ಯಾವಾಗ ಈಗ ಒಂದು ಮೋದಿಜಿ ಬಂದ ಮೇಲೆ ಈಗ ಒಂದು ಪವರ್ ಕೊಟ್ಟಿದ್ದಾರೆ ಅಂತಂದರೆ ಖಂಡಿತ ಇತ್ತೀಚೆಗೆ ನೀವು ನೋಡ್ತಿದ್ದೀರಾ, ಮೊದಲಿದಷ್ಟು ಉಗ್ರವಾದಿಗಳಿಗಿಲ್ಲ. ಇವಾಗ ಒಂದು ಸ್ವಲ್ಪ ದಿನದಿಂದ ಶುರು ಆಗಿದೆ. ಈಗ ಒಂದು ವಾರದಿಂದ ಒಂದು ಸಮಸ್ಯೆ ಆಗಿದೆ.
ಏನೋ ಅಟ್ಯಾಕ್ಗಳಾಗ್ತಾ
ಅದಕ್ಕೆ ಮುಂಚೆ ಕಂಪ್ಲೀಟ್ ನಿಂತೋಗಿತ್ತು. ಇವಾಗ ಯಾವಾಗ ಶುರು ಆಗಿದೆ, ಇವಾಗ ಶುರು ಆಗಿದೆ ಅಷ್ಟೇ. ಸೊ ಏನು ಸೈನಿಕರಿಗೆ ಪವರ್ ಕೊಡಬೇಕು, ಪವರ್ ಇವಾಗ ಕೊಟ್ಟಿದೆ. ಬರೀ ಪವರ್ ಕೊಡೋದೇ ಅಂತಲ್ಲ, ಸೈನಿಕರಿಗೆ ಬೇಕಿರೋಂಥ ಇನ್ಸ್ಟ್ರೂಮೆಂಟ್ಗಳು, ಎಕ್ವಿಪ್ಮೆಂಟ್ಗಳು, ವೆಪನ್ಸ್ಗಳು, ಅವ್ರಿಗೆ ಬೇಕಿರೋಂಥ ವ್ಯವಸ್ಥೆಗಳನ್ನೆಲ್ಲಾನು ಒಂದು ಹೊಸ ಹೊಸ ಟೆಕ್ನಾಲಜಿಯಿಂದ ಕೊಡ್ತಾ ಇದ್ದಾರೆ. ಈಗ ಮೇಕ್ ಇನ್ ಇಂಡಿಯಾ ಅಂತೇಳಿ ಕೆಲವೊಂದು ನಮ್ಮ DRDOನು ಕೂಡ ತಯಾರು ಮಾಡಿಕೊಡ್ತದೆ. ನಮ್ಮ DRDO ಏನಿದೆ ಈಗ ಬೆಸ್ಟ್ ಅಲ್ಲಿ ನಮಗೆ ಒಂದು ವ್ಯವಸ್ಥೆಗಳನ್ನ ಪ್ರೊವೈಡ್ ಮಾಡ್ತಾ ಇದೆ. ಮೊದಲೆಲ್ಲ ಇಂಪೋರ್ಟ್ ಹೊರಗಡೆಯಿಂದ, ಹೊರದೇಶದಿಂದ, ರಷ್ಯಾದಿಂದ ಆಮದು ಮಾಡುವಂಥ ಪರಿಸ್ಥಿತಿ ಇತ್ತು. ಇವಾಗ ನಮ್ಮದೇ ಆದಂಥ DRDO ಇಂದ ಎಷ್ಟೋ ಈಗ ಇನ್ಸ್ಟ್ರೂಮೆಂಟ್ಗಳು, ಎಕ್ವಿಪ್ಮೆಂಟ್ಗಳು ತಯಾರಾಗ್ತಾ ಇದೆ. ಬುಲೆಟ್ ಪ್ರೂಫ್ ಆಗಿರ್ಬೋದು, ಶೂಗಳಾಗಿರ್ಬೋದು, ಹೊಸ ಟೆಕ್ನಾಲಜಿ ಶುರು ಆಗ್ತಾದೆ. ಈಗ ನಮ್ಮ ಸೈನಿಕರಿಗೆ ಯುದ್ಧ ಮಾಡೋದಾಗಿರ್ಬೋದು ಅಥವಾ ಏನೇ ಒಂದು ಹೋರಾಟ ಮಾಡ್ಲಿಕ್ಕೂ ಅಷ್ಟೊಂದು ಮೊದಲಷ್ಟು ಕಷ್ಟ ಇಲ್ಲ. 1962 ಹೋಲ್ಸ್ಕೊಂಡ್ರೆ ನಿಜವಾಗ್ಲೂ ಇವಾಗ ಅದ್ದೂರಿಯಾಗಿ ನಮ್ಮ ಸೈನಿಕರುಗಳು ಯುದ್ಧ ಮಾಡ್ತಿದ್ದಾರೆ. ಇವಾಗ ಯಾವ ದೇಶ ಎಲ್ಲ ಬರೀ ಪಾಕಿಸ್ತಾನ ಅಂತಲ್ಲ, ಅಮೇರಿಕ ಬಂದು ನಿಂತ್ಕೊಂಡು ಯುದ್ಧ ಮಾಡ್ತೀನಿ ಅಂತ ನಮ್ಮ ದೇಶ, ನಮ್ಮ ಸೈನಿಕರು ಹಿಂದೆ ಹೋಗಲ್ಲ, ಯುದ್ಧ ಮಾಡ್ಲಿಕ್ಕೆ ತಯಾರಾಗ್ತಾರೆ.
ಎಲ್ಲ
ಸೋಲ್ಬೋದು, ಸೋತ್ ಗೆಲ್ತೀವಿ ಬಿಡಲ್ಲ. ಆದ್ರೆ ನಮ್ ಗತ್ತು ನಮ್ಮ ಸೈನಿಕರಲ್ಲಿದೆ.
ಎಲ್ಲ ಫೆಸಿಲಿಟೀಸ್ ಈಗ ಸಿಗ್ತಾ ಇದೆ ಸೈನಿಕರಿಗೆ, ಏನೇ ಸಮಸ್ಯೆಗಳಿಲ್ಲ, ಯಾವುದೇ ಸ್ಯಾಲರಿ
ಸಮಸ್ಯೆ ಇಲ್ಲ ಈಗ. ಚೈನಾದ ಎಕ್ಸಾಂಪಲ್ ನೋಡಿ, ಚೈನಾದಲ್ಲಿ ನಾನು ನೋಡಿದ ಪ್ರಕಾರ ಅವರು ಚೈನಾದವರೆಲ್ಲ ಅಲ್ಲೆಲ್ಲ ಸ್ವಲ್ಪ ಬಾರ್ಡ್ರಲ್ಲಿ ಚೈನಾಗಳಲ್ಲಿ ಯಾರು ಹಾಕ್ತಾರೆ ಅಂತಂದರೆ ಒಳ್ಳೊಳ್ಳೆ ಸೈನಿಕರು ಹಾಕಲ್ಲ ಅವರು. ಸ್ವಲ್ಪ ಕೆಟ್ಟ ಒಂದು ಹಭ್ಯಾಸ ಇರೋಂಥ ಸೈನಿಕರನ್ನೇ ಹಾಕೋದು ಅವರು. ಯಾಕೆಂದರೆ ಕೆಟ್ಟದಾಗ ಜೋರು ಜೋರು ಮಾತಾಡಲಿ ಅಂತ, ನಮಗೆ ಬೈಲಿ ಅಂತ ಹೇಳಿ. ಅವರು ನಶೆಲಿರ್ತಾರೆ, ಕೆಟ್ಟ ಕೆಟ್ಟದ ಬೈಯೋದು, ಒಳಗಡೆ ಬನ್ನೋದು, ನಮ್ಮ ತಳ್ಳೋದು, ಹೊರಗಡೆ ಬಂದ್ಬಿಟ್ಟು ಏನೋ ಮಾತಾಡ್ಕೊಂಡು ಹೋಗೋದು. ನಮ್ಮಗಳಿಗೆ ಅವ್ರಿಗೆ ತಳ್ಳೋಂಥ ಶಕ್ತಿ ನಮ್ಗೆ ಇರಲಿಲ್ಲ. ಯಾಕೆ ಶಕ್ತಿ ಇಲ್ಲ? ನಮ್ಮ ಪವರ್ ಇಲ್ಲ. ನಮ್ಗೆ ಹೇಳ್ತಿತ್ತು ಅವರು ಹೊಡೆದು ಸುಮ್ಮನೆ ಹೊಡ್ಸ್ಕೊಳ್ಳಿ, ಅವ್ರು ಬಂದ್ರು ಒಳಗಡೆ ಬಂದು ಹೋಗ್ಲಿ ವಾಪಸ್ಸು, ನೀವೇನು ಮಾಡ್ಲಿಕ್ಕೆ ಹೋಗ್ಬೇಡಿ. ಅದು LAC, line of actual control ಅಂತ ಬರ್ತದೆ, LAC ಅದು. ಇದು ಕಾಶ್ಮೀರದ ಇರೋದು, ಪಾಕಿಸ್ತಾನ ಇಂಡಿಯಾ ಅದು LOC, line of control. ಇನ್ನು ರಾಜಸ್ಥಾನದಲ್ಲಿ ಬರುವಂಥದ್ದು IB, international border. ಇದು LAC ಏನಿದೆ ಇದು ರಿಜಿಸ್ಟರ್ ಅಗ್ರಿಮೆಂಟ್ ಟೈಪ್. ಅವ್ರು ಒಳಗಡೆ ಬರ್ತಾಯಿದ್ರು, ಹೋಗ್ತಾಯಿದ್ರು, ಏನು ಮಾಡಿದ್ರು ಕೂಡ ನಾವೇನು ಮಾತಾಡೋಂಗಿಲ್ಲ. ಎಷ್ಟು ಬೈದ್ರು ಸರಿ, ತಳ್ಳಿದ್ರು ಸರಿ, ಹೊಡೆದ್ರು ಸರಿ, ಇದೆಲ್ಲ ನಮ್ಮ ಸೈನಿಕರುಗಳು ಹೇಳ್ಕೊಳಕ್ ಆಗ್ತಿರ್ಲಿಲ್ಲ. ಈಗ ಯಾರಾದರೂ ಒಬ್ಬ ಇವನು ಚೈನಾ ಸೈನಿಕ ಬಂದು ನಾವು ಹೊಡೆದ ಅಂತ ಹೇಳಿ ಹೇಳ್ಕೊಳಕ್ಕಾಗುತ್ತಾ? ಹೇಳ್ಕೊಂಡ್ರೆ ನಮಗೆ ಅಪಮಾನ, ಹೇಳ್ಕೊಳಕ್ಕಾಗ್ತಿರಲಿಲ್ಲ. ಈ ಥರ ಎಲ್ಲ ಸಂಘಟನೆ ಸಮಸ್ಯೆಗಳನ್ನ ಎದುರಿಸಿದ್ದೀವಿ. ಯಾವಾಗ ಇದೆಲ್ಲ ಮನಗಂಟು ನಮ್ಮ ಮೋದಿಜಿ ಸರ್ಕಾರ ನೋಡಿದ್ಮೇಲೆ ಅವ್ರು ಒಂದು ಹೇಳಿದ್ರೆ ಎರಡು ಹೊಡೀರಿ ಅಂದರು. ಯಾವಾಗ ಶುರುವಾಯ್ತು ಇವಾಗ ಚೈನಾದವ್ರು ಹೆಂಗೆ ಎದುರಿದ್ದಾರೆ ಅಂತಂದರೆ ಹತ್ರಕ್ಕೆ ಬರ್ತಾ ಇಲ್ಲ ಈಗ. ನುಗ್ಗ್ ನುಗ್ಗ್ ಹೊಡಿತಿದ್ದೀವಿ ಈಗ. ಇವಾಗ ಚೈನಾವ್ರಿಗೂ ಒಂದು ಭಯ ಬಂದ್ಬಿಟ್ಟಿದೆ. ಈ ಚೈನಾಗೆ ಭಯ ಬಂದಿರೋ ಕಾರಣ ಈಗ ಏನಾಗ್ತದೆ, ಚೈನಾದಿಂದ ಈ ಪೊಲಿಟಿಕಲ್ ಜೊತೆಗೆ ಮಿಕ್ಸಪ್ ಆಗ್ತಾ ಇದೆ. ಈ ಪೊಲಿಟಿಕಲ್ ಮಿಕ್ಸಪ್ ಏನಕ್ಕೆ ಆಗ್ತಾ ಇದೆ ಅಂತಂದ್ರೆ ಹೇಗಾದ್ರೂ ಮಾಡಿ ಮೋದಿನ ಡೌನ್ ಮಾಡಬೇಕು.
ಡೌನ್ ಮಾಡಿದ್ರೆ ಅವ್ರುಗಳಿಗೆ ಒಂದು ಇಂಪೋರ್ಟ್ ಎಕ್ಸ್ಪೋರ್ಟ್ಗೆಲ್ಲ ಈಸಿ ಆಗ್ತದೆ. ಸೊ ಈಗ ಒಂದು ಮೇಕ್ ಇನ್ ಇಂಡಿಯಾ ಎಲ್ಲ ತಂದೆಲ್ಲ ಅದೆಲ್ಲ ಸಮಸ್ಯೆಗಳು ಕಡಿಮೆ ಆಗ್ಬೋದು. ಅವ್ರಿಗೆ ಬಂಡವಾಳಕ್ಕೆ ಮತ್ತು ವ್ಯಾಪಾರಕ್ಕೆ ಅನುಕೂಲ ಆಗ್ತದೆ. ಮತ್ತು ನಮ್ಮ ದೇಶನೂ ಸ್ವಲ್ಪ ಇನ್ನೊಂದು ಸ್ವಲ್ಪ ಡೌನ್ ಆಗುತ್ತೆ, ಕುಗ್ಗುತ್ತೆ.
ಹೌದು.
ಈಗ ಎಲ್ಲ ಆರ್ಥಿಕ ವ್ಯವಸ್ಥೆ ಬಗ್ಗೆ ಎಲ್ಲ ಚೆನ್ನಾಗಿ ಬೆಳೀತಾ ಇದೆ. ಬೆಳೆಯುವಂಥ ದೇಶನ ಕೆಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದೆಲ್ಲ ಆಗ್ತಾ ಇದ್ದಾವೆ.
ಓಕೆ.
ಬಟ್ ಚೈನಾ ಬಾರ್ಡ್ರಲ್ಲಂತೂ ಈಗ ಇರುವಂಥ ಗತ್ತು ಬಹಳ ಚೆನ್ನಾಗಿದೆ. ಈಗ ಚೈನಾ ಅಂದರೆ ನಮ್ಮ ಕಂಡ್ರೆ ಎದುರ್ತಾರೆ.
ಎದುರಾಳಿಗಿಂತ ಈ ಮನೆ ಒಳಗಡೆ ಇರೋ ಶತ್ರುಗಳನ್ನ ಫಸ್ಟ್ ನಾಶ ಮಾಡ್ಬೇಕನ್ಸುತ್ತೆ ಸರ್.
ನಾನಂತೂ ಯಾವಾಗಲೂ ಹೇಳ್ತೀನಿ ಮೇಡಮ್, ನಾನು ನಿನ್ನ ಹತ್ರ ಬಂದರೂ ಹೇಳ್ತೀನಿ, ನಮ್ಮ ದೇಶ ಒಳಗಡೆ ಸರಿ ಆಗ್ಬಿಟ್ರಂತೂ ಹೊರಗಡೆ ಏನು ಮಾಡ್ಕೊಳಕ್ಕಾಗಲ್ಲ.
ಹಾ ಹಾ ಏನು ಮಾಡೋಕ್ಕಾಗಲ್ಲ.
ಅಲ್ಲಿ ಪೂರ್ತಿ ಪ್ರಪಂಚದಲ್ಲಿ ನಂಬರ್ 1 ನಮ್ಮ ದೇಶ ಆಗ್ಬಿಡುತ್ತೆ.
ಹೌದು.
ಒಳಗಡೆ ಇಂಟರ್ನಲ್ ಸಮಸ್ಯೆ ಇದೆಯಲ್ಲ, ಈ ಧರ್ಮ ಜಾತಿ ಪಂಗಡ ಏನೋ ಬಿಟ್ಟಾಬಿಡು ಈಗ ಆಗೋಗಿದೆ.
ಹ್ಮ್.
1947ರಲ್ಲಿ ಏನಾಗಬೇಕಿತ್ತು ಆಗ್ಬಿಡ್ಬೇಕಿತ್ತದು.
ಹೌದು.
ಈಗ ಒಳಗಡೆ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದೇವೆ. ಈಗ ನಾವು ಮುಸ್ಲಿಂ ಹೋಗಿ ಅಂತ ಹೇಳೋಕ್ಕಾಗಲ್ಲ, ಅಥವಾ ಇವರು ಕ್ರಿಶ್ಚಿಯನ್ ಹೋಗಿ ಅಂತ ಹೇಳೋಕ್ಕಾಗಲ್ಲ, ಹಿಂದೂಗಳನ್ನ ಬಿಟ್ಟು ಹೋಗಿ ಸಪ್ರೇಟ್ ಆಗಿ ಅಂತ ಹೇಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್.
ಈಗ ಎಲ್ಲ ಒಗ್ಗಟ್ಟಾಗಿದೆ. ನಮ್ಮ ದೇಶ ಅಂತ ಬಂದಾಗ ಒಗ್ಗಟ್ಟಾಗಿರ್ಬೇಕಷ್ಟೆ.
ಹೌದು.
ಅವರ ಧರ್ಮದಲ್ಲಿದೆ, ಸಂವಿಧಾನ ಬರ್ದಿದೆ, ಏನೊಂದು ಅಧಿಕಾರ ಇದೆ ಅವ್ರವ್ರ ಅಧಿಕಾರ ಇರಲಿ, ಆದರೆ ಒಗ್ಗಟ್ಟಾಗಿರಬೇಕು.
ಹ್ಮ್. ಹ್ಮ್. ಹೌದು.
ಇದ್ರಲ್ಲಿ ಯಾವುದೇ ಕಾರಣಕ್ಕೂ ಧರ್ಮ ಜಾತಿ ವೇದ ಇದನ್ನು ಬಳಸ್ಕೋತಾ ಇರೋದು ಪೊಲಿಟಿಕಲ್ ಬಳಸ್ಕೋತವ್ರು ಅಷ್ಟೇ.
ಹೌದು.
ಜನಗಳು ಯಾರು ಬಳಸ್ಕೊಂತಿಲ್ಲ.
ಹ್ಮ್.
ಇವ್ರು ನಮ್ಮಲ್ಲಿ ವೈರತ್ವ ಮಾಡ್ಕೊಂಡು ನಮ್ಮಲ್ಲಿ ಜಗಳ ಮಾಡಿಕೊಂಡು ದೇಶಕ್ಕೆ ಏಟ್ ಬೀಳ್ತಾ ಇದೆ ಹೊರತು ಇದರಿಂದ ಯಾರಿಗೂ ಲಾಭ ಆಗ್ತಾ ಇಲ್ಲ.
ಹ್ಮ್. ಹ್ಮ್. ಹೌದು.
ಇದು ಮೊದಲು ನಿಂತೋಗ್ಬೇಕು. ನಮ್ಮ ಭಾರತ ದೇಶ ಅಂದರೆ ಎಲ್ಲ ಒಂದೇ ಒಗ್ಗಟ್ಟಾಗಿರಬೇಕು.
ಓಕೆ.
ಸೊ ಅಂದರೆ ಯಾರು ಮುಸ್ಲಿಮ್ ಆಗಿರಲಿ, ಅದು ಕೆಲವೊಂದು ಮುಸ್ಲಿಮ್ಸಲ್ಲೂ ನಾವು ನೋಡ್ತಾ ಇದೀವಲ್ಲ, ಅವರು ಕೆಲವರಿಗೆ ಪಾಕಿಸ್ತಾನಕ್ಕೆ ಹೆಲ್ಪ್ ಮಾಡೋದು, ಜೇಕರ್ ಹಾಕೋಂಥದ್ದು ಇವೆಲ್ಲ ಮಾಡ್ತಾರೆ.
ಹ್ಮ್. ಹ್ಮ್.
ಅದು ಮುಟ್ಟಾಳ್ರು, ಅವೆಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು.
ಹೌದು. ಹ್ಮ್.
ಅಂಥವ್ರನ್ನ ಒದ್ದು ಓಡಿಸ್ಬಿಡ್ಬೇಕು ಇಂಡಿಯಾದಿಂದ, ಇಟ್ಕೊಳ್ಳೇಬಾರ್ದು ಅವ್ರನ್ನ.
ಹೌದು. ಇತ್ತೀಚೆಗೆ ತುಂಬಾ ಜಾಸ್ತಿ ಆಗಿದೆ.
ಇಲ್ಲ ಶೂಟೌಟ್ ಮಾಡ್ಬೇಕು, ಅಂಥವ್ರನ್ನ ಶೂಟೌಟ್ ಮಾಡಬೇಕು.
ಹೌದು.
ಯಾರಿಗೆ ನನ್ನ ದೇಶ ಅಂತ ಅಭಿಮಾನ ಇದೆ ಅವ್ರ ಮಾತ್ರ ನಮ್ಮ ದೇಶದಲ್ಲಿ ಇರಕ್ಕೆ ಅರ್ಹ ಅವರು.
ಹೌದು.
ನಮ್ಮ ದೇಶಕ್ಕೆ, ನಮ್ಮ ದೇಶ ನನ್ನ ಮಣ್ಣು ಅಂತ ಯಾರಿಗ ಇಲ್ಲ, ನಮ್ಮ ದೇಶ ಇಟ್ಕೊಳ್ಳೇಬಾರ್ದು ಅವ್ರನ್ನ.
ಹ್ಮ್.
ಶೂಟೌಟ್ ಮಾಡಬೇಕು, ಇಲ್ಲ ಒದ್ದು ಓಡಿಸ್ಬಿಡ್ಬೇಕು ಪಾಕಿಸ್ತಾನಕ್ಕೆ.
ಹೌದು. ಹ್ಮ್.
ಆ ಪಾಕಿಸ್ತಾನ ಓದ ಗೊತ್ತಾಗುತ್ತೆ.
ಸೀರಿಯಸ್ಲಿ. ಹ್ಮ್.
ಸೊ ನಮ್ಮ ದೇಶ ಅಂತ ಇರೋರಿಗೆ ನಮ್ಮ ದೇಶದವ್ರು ನಮ್ಮ ಭಾರತೀಯರಷ್ಟೇ ಅವರು.
ಹ್ಮ್.
ಧರ್ಮ ಜಾತಿ ಏನು ಬರಲ್ಲ.
ಹೌದು.
ಅಕಸ್ಮಾತ್ ನಮ್ಮ ದೇಶದಲ್ಲೇ ಇದ್ಕೊಂಡು ನಮ್ಮ ದೇಶಕ್ಕೆ ಏನೋ ಕನ್ನ ಹಾಕ್ತಾನೆ, ಅಲ್ಲೊಬ್ರು ಪಾಕಿಸ್ತಾನಕ್ಕೆ ಜೇಕರ್ ಆಗ್ತಾವನೆ, ಇನ್ನೊಬ್ರಿಗೆ ಮುಸ್ಲಿಮ್ಸ್ಗಳಿಗೆ ಹೆಲ್ಪ್ ಮಾಡ್ತಾವನೆ, ಹೊರದೇಶದವ್ರಿಗೆ ಅವರು ಇಸ್ಲಾಂ ದೇಶ ಆಗಬೇಕು ಅಂತೇಳಿ ಪ್ಲಾನ್ ಮಾಡ್ತಾವ್ರೆ, ಇದೆಲ್ಲ ಮಾಡ್ತಾಯಿದ್ರೆ ಅಂಥವ್ರನ್ನ ಕಡಿವಾಣ ಹಾಕಬೇಕು, ಅಂಥವ್ರನ್ನ ಬಿಟ್ಕೊಡ್ಬಾರ್ದು.
ಹ್ಮ್. ಹ್ಮ್. ಹೌದು.
ಇದು ನಮ್ಮ ದೇಶದಲ್ಲಿ ಸರಿಯಾದ ರೀತಿ ಸಂವಿಧಾನದಲ್ಲಿ ಇದನ್ನು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ
ಹೌದು. ಮಾಡಿದ್ರೆ ಇನ್ನೂ ಸ್ವಲ್ಪ ನಮ್ಮ ರಾಷ್ಟ್ರ ಉನ್ನತ ಮಟ್ಟಕ್ಕೆ ಹೋಗುತ್ತೆ.
ಉನ್ನತ ಬೆಳೆಯುತ್ತೆ ಬೆಳೆಯುತ್ತೆ. ಹೌದು
ಓಕೆ ಸರ್. ಸರ್, ಇನ್ನೊಂದೇನು ಅಂತಂದ್ರೆ ಪುಲ್ವಾಮಾ ದಾಳಿನೂ ನಾವು ನೆನೆಸ್ಕೋಬೇಕು. ಯಾಕೆ ಅಂತಂದ್ರೆ ಆ ಸಂದರ್ಭದಲ್ಲಿ 42ರಿಂದ 43 ಯೋಧರು ಹುತಾತ್ಮರಾಗ್ತಾರೆ.
ಹೌದೌದು ನಿಜ. ಹ್ಞೂ ಹ್ಞೂ
ಅದು ಒಂದು ರೀತಿಯಾಗಿ ಅದು ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ. ಯಾಕೆ ಯಾವಾಗಲೂ ಭಾರತದ ಮೇಲೆ ಈ ರೀತಿಯಾಗಿ ದಾಳಿಗಳನ್ನ ಮಾಡ್ತಾರೆ?
ಮ್ಯಾಮ್, ಇದು ಪುಲ್ವಾಮಾ ಅಟ್ಯಾಕ್ ಏನಾಗ್ತು, ಅದು ಒರಿಜಿನಲ್ ಸ್ಟೋರಿ ಯಾರಿಗೂ ಗೊತ್ತಿರೋದಿಲ್ಲ.
ಹ್ಮ್.
ಅದಕ್ಕೆ ಪ್ರೂಫ್ ಕೊಡಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಆಮೇಲೆ ಸೈನಿಕರಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು, ಅದು ಪ್ರೂಫ್ ಕೊಡಿ ಅಂತಾರೆ.
ಹೌದು.
ಅದು ಕೆಲವೊಂದನ್ನ ಪ್ರೂಫ್ ಕೊಡಿ ಅಂತಾರೆ. ಆದರೆ ನಾವೆಲ್ಲನೂ ಪ್ರೂಫ್ ಕೊಟ್ಟರೆ ಸಹಿಸ್ಕೊಳ್ಳೋ ಶಕ್ತಿನೇ ಇಲ್ಲ ಅವ್ರಿಗೆ.
ಹ್ಮ್. ಹಾ.
ಅವ್ರು ಮಾಡೋಂಥ ಕುತಂತ್ರಗಳನ್ನ ನಾವೆಲ್ಲ ಪ್ರೂಫ್ ಕೊಟ್ಬಿಟ್ರೆ ಈ ಸಹಿಸ್ಕೊಳ್ಳೋ ಶಕ್ತಿನೇ ಇಲ್ಲ ಅವ್ರಿಗೆ.
ಹ್ಮ್. ಹ್ಮ್.
ಇದು ಹಂಗೆ ಸತ್ತೋಗ್ಬಿಡ್ತಾರೆ ಇವರು.
ಓಕೆ.
ಅಷ್ಟೊಂದು ಒಳಗಡೆ ಹಿಂಸೆಗಳನ್ನ ನಮ್ಮ ಸೈನಿಕರು ತಡ್ಕೊತಾರೆ.
ಹ್ಮ್.
ಪುಲ್ವಾಮಾ ಅಟ್ಯಾಕ್ ಏನಿದೆ, ಅದು ಒಂದು ಬಸ್ಸಲ್ಲಿ ಹೋಗ್ತಾರಂಥ ಒಬ್ಬರ ಅಮಾಯಕ ಸೈನಿಕರ ಮೇಲೆ ಸೊ ದಾಳಿ ಮಾಡಿದಂಥದ್ದು.
ಹೌದು. ದಾಳಿ ಮಾಡೋದು. ಹೌದು.
ಅವರಿಗೆ ಡೈರೆಕ್ಟಾಗಿ ಬಂದು ಯುದ್ಧ ಮಾಡೋಂಥ ಶಕ್ತಿ ಇಲ್ಲ, ಹೋರಾಡೋಂಥ ಶಕ್ತಿ, ಎದೆಯಿಂದ ಮುಂದೆ ನಿಂತ್ಕೊಂಡು ಹೋರಾಡೋಂಥ ಶಕ್ತಿ ಇಲ್ಲ.
ಹ್ಮ್. ಇಲ್ಲ.
ಒಂದು ಅವರು ಬಾಂಬ್ಗಳನ್ನ ತುಂಬ್ಕೊಂಡು ಬಂದುಬಿಟ್ಟು IED ಅಂತ ಹೇಳ್ತೀವಿ, ಇಂಪ್ರೂವೈಸ್ ಎಕ್ಸ್ಪ್ಲೋಸಿವ್ ಡಿವೈಸ್ ಅಂತ ಹೇಳ್ತೀವಿ. ಅದೆಲ್ಲ ನಾವು ಹಾಕೊಂಡು ಅವರು ಸೂಸೈಡ್ ಅಟ್ಯಾಕ್ ಮಾಡಿಬಿಡ್ತಾರೆ, ಇಲ್ಲ ಫೈರ್ ಮಾಡಿ ಶೂಟ್ ಮಾಡಿಬಿಡ್ತಾರೆ, ಇಲ್ಲ ನೆಲದ ಜಮೀನಲ್ಲಿ ಅಂದರೆ ರೋಡ್ ಸೈಡಲ್ಲೆಲ್ಲ IEDಗಳನ್ನ ಇಟ್ಬಿಟ್ಟು ಅದರಲ್ಲಿ ಟ್ಯಾಕ್ಟಿಸ್ ಇದೆ. ವೆದರಲ್ಲಿ ಬ್ಲಾಸ್ಟ್ ಆಗೋಂಥದ್ದು, ಟೈಮರ್ ಬ್ಲಾಸ್ಟ್ ಆಗೋಂಥದ್ದು, ರಿಮೋಟ್ ಕಂಟ್ರೋಲ್ ಬ್ಲಾಸ್ಟ್ ಆಗೋಂಥದ್ದು ಸುಮಾರು ಇದೆ. ಅಂಥದನ್ನ ಒಂದು ಪ್ರೆಷರ್ ಹಾಕಿ ಅದ್ರ ಮೇಲೆ ಪ್ರೆಷರ್ ಬಿತ್ತು ಅಂದ್ರೆ ಬ್ಲಾಸ್ಟ್ ಆಗೋಂಥದ್ದು, ಫುಲ್ ಅಂದರೆ ಎಳೆದ ತಕ್ಷಣ ಬ್ಲಾಸ್ಟ್ ಆಗೋಂಥದ್ದು, ಸುಮಾರು ಹತ್ರನ ನಾವು ಟೆಕ್ನಿಕಲ್ ಮಾಡೋಂಥದ್ದು ಅವೆಲ್ಲವ. ಅದರಲ್ಲಿ ಮೋಸ ಮಾಡಿ ಅದೆಲ್ಲ ಅಷ್ಟೊಂದು ಅಮಾಯಕರನ್ನ, ನಮ್ಮ ಸೈನಿಕರನ್ನ ಕೊಂದು ಬಿಡ್ತಾರೆ. ಆದರೆ ಅದರ ಬದಲ ತಗೊಳ್ಳಿಕ್ಕೆ ಅಂತಲೇ ಮೋದಿಜಿಯವರು ನಿರ್ಧಾರ ತಗೊತಾರೆ. ಏನು 2013 ಜನವರಿ 5ನೇ ತಾರೀಕು ಅಂದರೆ 6ನೇ ತಾರೀಕು ಬೆಳಿಗ್ಗೆ ನಾನು 3 ಶತ್ರು ಹೊಡೆದಂಥದ್ದು ಉರಿನಲ್ಲೇ.
ಓಕೆ.
ಟೆರರಿಸ್ಟ್ ಅಲ್ಲ, ಶತ್ರು ಹೊಡೆದಂಥದ್ದು. ನಾನು ನನ್ನ ಬಡ್ಡಿ ಎಮ್ಗಾನ್ ಅಂತ ಹೇಳಿದ್ವಿ. ಸೊ ನಾವಿಬ್ಬರು ಸೇರಿಕೊಂಡು ಅದನ್ನು ಟೆರರಿಸ್ಟ್ 3 ಶತ್ರುಗಳನ್ನ ಹೊಡೆದ್ವಿ. ಅದ್ರದ್ದು ಸ್ಟೋರಿ ಹೇಳ್ತೀನಿ ನಿಮ್ಗೆ ಯಾವ ಥರ ಆಗ್ತು ಅಂತೇಳಿ. ಅದು ತುಂಬ ಶ್ರಮದಿಂದ ಮಾಡಿದಂಥದ್ದು. ಆ ಉರಿ ಸೆಕ್ಟರ್ನಲ್ಲೇ ಸರ್ಜಿಕಲ್ ಸ್ಟ್ರೈಕ್ ಆದದ್ದು. ಏನೀಗ ಪುಲ್ವಾಮಾ ಅಟ್ಯಾಕ್ ಆಯಿತು, ಅಟ್ಯಾಕ್ ಆದಮೇಲೆ ಅದನ್ನು ನಮ್ಮ ದೇಶ ಯಾವುದೂ ಕೂಡ ಬಿಟ್ಕೊಡಲ್ಲ. ನೀನು ಒಂದು ಮಾಡಿದ್ರೆ ನಾವು 4 ಬದಲು ತೊಗೊತೀವಿ, ಇಲ್ಲೂ ಬಿಟ್ಕೊಡಿಲ್ಲ ನಾವು. ಅವ್ರು ಒಂದು ಅಟ್ಯಾಕ್ ಮಾಡಿದ್ರು, ನಾವು ಪಾಕಿಸ್ತಾನ ಹೊರಟು ನುಗ್ಗಿ ಅಲ್ಲಿ ನೂರಾರು ಟೆರರಿಸ್ಟ್ಗಳನ್ನ ಹೊಡೆದಾಕಿದ್ವಿ.
ಹೌದು,
ಹೊಡೆದಾಕಿದ್ವಿ. ಸರ್ಜಿಕಲ್ ಸ್ಟ್ರೈಕು. ಸರ್ಜಿಕಲ್ ಸ್ಟ್ರೈಕಲ್ಲಿ ನೋಡಿದ್ರೆ ಒಂದೇ ಒಂದು ನಮ್ಮದು ಕ್ಯಾಸುಲಿಟಿ ಆಗಲಿಲ್ಲ. ಅಷ್ಟು ನಮ್ಮ ಸೇಫ್ ಆಗಿ ಹೋಗಿ ಹೊಡೆದಾಕಂಥದ್ದು. ಅದು ಎಷ್ಟು ಮೂವಿಲಿ ತೋರಿಸಿದ್ದಾರೆ, ಉರಿ ಮೂವಿನಲ್ಲಿ ತೋರಿಸಿದ್ದಾರೆ, ಅದಕ್ಕಿಂತ ಒಳಗಡೆ ತುಂಬ ಕಷ್ಟದಿಂದ ಮಾಡೋದು. ತೋರಿಸ್ಲಿಕ್ಕೆ ಆ ಥರ ತೋರಿಸಿದ್ದಾರೆ, ಒಳಗಡೆ ಇನ್ನಷ್ಟು ಕಷ್ಟದಿಂದ ಮಾಡೋದಂತ. ಅದು ನಮ್ಮ ಪ್ಯಾರಾ ಕಮಾಂಡೋಸ್ ಏನಿದೆ, ಪ್ಯಾರಾ ಕಮಾಂಡೋಸ್ ಸ್ಪೆಷಲ್. ಅದು ಪ್ಯಾರಾ ಕಮಾಂಡೋಸ್ ಅಂದರೆ ಯಾವಾಗ ಎಲ್ಲಿರ್ತಾರೆ, ಯಾವಾಗ ಏನು ಮಾಡ್ತಾರೆ ಅವ್ರಿಗೆ ಗೊತ್ತಿರಲ್ಲ. ಅವ್ರಿಗೆ ಅಷ್ಟೇ ಅದೇ ಥರ ಅವ್ರನ್ನ ತಯಾರಿ ಮಾಡ್ತಾರೆ. ಟ್ರೈನಿಂಗೇ ತುಂಬ ಟಫ್ ಇರುತ್ತೆ. Para commandos, NSG commandos heavy training tough ಇರುತ್ತೆ. ಆ ಟ್ರೈನಿಂಗ್ ಏನು ಟಫ್ ಇರುತ್ತೆ ಅಂತಂದರೆ ಅವ್ರನ್ನ ಅದೇ ಥರ ಬಲಶಾಲಿಯಾಗಿ ಬುದ್ಧಿವಂತರು ಮಾಡಬೇಕು. ಅವ್ರಿಗೆ ಗೊತ್ತಿರಲ್ಲ ನಾನು ಪ್ಯಾರಾ ಕಮಾಂಡೋ ಅಂತೇಳಿ, ಎಲ್ಲಿರ್ತಾರೆ ಅವ್ರಿಗೆ ಗೊತ್ತಿರಲ್ಲ. ಈ ಥರ ಒಂದು ವ್ಯವಸ್ಥೆಯಲ್ಲಿ ಮಾಡಿಕೊಟ್ಟಾಗ ಆ ಒಂದು ಸರ್ಜಿಕಲ್ ಸ್ಟ್ರೈಕಲ್ಲಿ ಒಂದು ಒಳ್ಳೆಯ ಯಶಸ್ಸನ್ನು ಕಂಡು ಬಂತದ್ದು.
ಓಕೆ.
ಸೊ ಅದು ಪಾಕಿಸ್ತಾನ ಕಿಡಿಗೇಡಿಗಳು ಏನು ಮಾಡ್ತಾರೆ, ಎಲ್ಲಿ ಅವ್ರು ಡೈರೆಕ್ಟಾಗಿ ಯುದ್ಧ ಮಾಡಲಿಕ್ಕಾಗಲ್ಲ ಅಥವಾ ಡೈರೆಕ್ಟಾಗಿ ನಮ್ಮ ಜೊತೆ ಹೋರಾಡ್ಲಿಕ್ಕಾಗಲ್ಲ, ಈ ಥರ ಕುತಂತ್ರನ ಮಾಡಿ ಅಲ್ಲಿಂದ ಲೋಕಲ್ ಪಬ್ಲಿಕ್ನ ಹೆಲ್ಪ್ ತಗೊಂಡು ಈ ಥರ ಮೋಸ ಮಾಡ್ತಾರೆ. ಇತ್ತೀಚೆಗೆ ಕಾಶ್ಮೀರದಲ್ಲೂ ಕೂಡ ಬದಲಾವಣೆ ಕಂಡು ಬರ್ತಿದೆ. ಆ್ಯಕ್ಟ್ 370, ಆ್ಯಕ್ಟ್ 35A ಇವೆಲ್ಲ ಕಿತ್ತಾಕದ ಮೇಲೆ ಬದಲಾವಣೆ ಬಂದ ಮೇಲೆ ಇವಾಗ ಕಾಶ್ಮೀರ ಜನಗಳಿಗೆ ನನ್ನ ದೇಶ ಇದು, ನನ್ನ ಭಾರತ ಇದು, ನನ್ನ ನವ ಭಾರತ ಅಂತೇಳಿ ಅವರಿಗೆ, ಭವ್ಯ ಭಾರತ ಅಂತೇಳಿ ಅವರಿಗೆ ಒಂದು ಧೈರ್ಯ ಹೆಚ್ಚಾಗಿದೆ. ಇತ್ತೀಚೆಗೆ ಅಲ್ಲೂ ಕೂಡ ಒಂದು ನಮ್ಮ ಭಾರತ ದೇಶದ ಬಗ್ಗೆ ಒಲವು ಜಾಸ್ತಿ ಆಗಿದೆ.
ಓಕೆ, ನೀವು ಹೇಳ್ತಾ ಇದ್ರಿ ಸರ್, ನೀವು 3 ಶತ್ರುಗಳನ್ನ ಹೊಡೆದ್ರಿ ಅಂತ, ಆ ಸಂದರ್ಭ ಹೇಗಿತ್ತು?
ಮ್ಯಾಮ್, ನಾವು 2 ಸಲ ಊರಿ ಸೆಟ್ಟಲ್ಲಿ ಇದ್ದಂಥದ್ದು. ಮೊದಲ ಬಾರಿ ನಾನು ಇದ್ದಂಥದ್ದು 2006-7ರಲ್ಲಿ ಇದ್ದಂಥದ್ದು. ಅದನ್ನು ಸ್ಟೋರಿ ಹೇಳ್ಬಿಡ್ತೀನಿ ಮೊದಲು. 2006-7ರಲ್ಲಿ ನಾವು ಊರಿನಲ್ಲೇ ಇದ್ವಿ, ಸೇಮ್ ಪ್ಲೇಸ್ನಲ್ಲೇ, ಜೋರಾವರ್ ಅಂತೇಳಿ ಏರಿಯಾ. ಅಲ್ಲಿ 6-7ರಲ್ಲಿ ಇದ್ದಾಗ ನಮ್ಮ ವಸಂತ್ ವೇಣುಗೋಪಾಲ್ ಸರ್ ಅಂತ ಇದ್ದರು, ನಮ್ಮ ಕರ್ನಲ್ ಕಮಾಂಡಿಂಗ್ ಆಫೀಸರು. ಅವರು ನಮ್ಮ ಕೊಡಗಿನವರೇ, ಬೆಂಗಳೂರು ಸೆಟ್ಲ್ ಆಗಿದ್ದಾರೆ. ಆ ವ್ಯಕ್ತಿ ತುಂಬ ಯಾವ ಥರ ವ್ಯಕ್ತಿ ಅಂತಂದರೆ ಒಂದು ರೀತಿ ಹುಲಿ ಹುಲಿ ಇದ್ದಂಗೆ ಅವರು. ಯಾರಿಗೂ ಎದುರುತ್ತಿರಲಿಲ್ಲ ಅವರು. ನಮ್ಮ ಸೈನಿಕರು ಕಂಡ್ರೆ ಬಹಳ ಪ್ರೀತಿ, ಅಪಾರ ಪ್ರೀತಿ, ಏನು ಬೇಕಾದ್ರೂ ಸಪೋರ್ಟ್ ಮಾಡ್ತಾಯಿದ್ರು. ಆದರೆ ಯಾರು ನಮ್ಮ ದೇಶ ವಿರುದ್ಧ ನಡೀತಾರೆ, ಅದು ಪಬ್ಲಿಕ್ ಆಗಿರ್ಬೋದು ಅಥವಾ ಟೆರರಿಸ್ಟ್ಗಳಾಗಿರ್ಬೋದು, ಶತ್ರುಗಳಿಗೆ ಬಿಟ್ಕೊಡ್ತಿರ್ಲಿಲ್ಲ ಅವರು. ಖುದ್ದಾಗಿ ಬುಲೆಟ್ ಪ್ರೂಫ್ ಹಾಕೊಂಡು ಬಂದು ಇಟ್ಕೊಂಡು ಹೊಂಟ್ಬಿಡ್ತಾಯಿದ್ರು. ಕಮಾಂಡಿಂಗ್ ಆಫೀಸರ್ ಅಂತಂದರೆ ಮೇಡಮ್, ಜಸ್ಟ್ ಅವ್ರೇನು ಮಾಡ್ತಾರೆ, ಸೊ ಏರಿಯಾಕ್ಕೆ ಪ್ಲಾನ್ ಕೊಡ್ತಾರೆ. ಈ ಥರ ಕಮಾಂಡೋಸ್ ನೀವು ಹೋಗಿ ಈ ಥರ ಮೇಲೆ ಫೈಟ್ ಮಾಡಿ ಇವ್ರುಗಳನ್ನ ಹೊಡೆದು ಉಳಿಸ್ಬನ್ನಿ ಅಂತ ಹೇಳ್ತಾರೆ. ಅವರಾಗೆ ಬಂದು ಡೈರೆಕ್ಟಾಗಿ ಆಪರೇಷನ್ಗೆ ಲಾಂಚ್ ಮಾಡಲ್ಲ, ನಿಂತ್ಕೊಳ್ಳ ಇಳಿಯಲ್ಲ ಅವರು. ಬಟ್ ಈ ವ್ಯಕ್ತಿ ಆ ಥರ ಇರಲಿಲ್ಲ, ತಾನೇ ನಿಂತ್ಕೊಂಡು ಅಂತ ವ್ಯಕ್ತಿ. ಸೊ ಆ ಸಮಯದಲ್ಲಿ 2007ರಲ್ಲಿ ಮೇಡಮ್, ಜೂನ್ ತಿಂಗಳು, ಜೂನ್ 30ನೇ ತಾರೀಕು, ಉರಿ ಅಂತಂದರೆ ಸೊ ಯಾರು ಇಲ್ಲಿ ಟೆರರಿಸ್ಟ್ಗಳಿಲ್ಲ, ಟೆರರಿಸ್ಟ್ಗಳಿದ್ದಾರೆ, ಬಟ್ ಜನಗಳು ಸಪೋರ್ಟ್ ಮಾಡ್ತಾಯಿದ್ರು. ಅಲ್ಲಿ ಜನಗಳೇನಿದೆ ಉಲ್ಟಾ ಟೆರರಿಸ್ಟ್ಗಳು ಸಪೋರ್ಟ್ ಮಾಡೋದು, ಪಾಕಿಸ್ತಾನ ಸಪೋರ್ಟ್ ಮಾಡೋಂಥ ವ್ಯಕ್ತಿಗಳು. ಇವ್ರು ಕನ್ಫರ್ಮ್ ಅಲ್ಲಿ ಟೆರರಿಸ್ಟ್ಗಳಿದ್ದಾರೆ ಅಂತೇಳಿ. ಬಂದು 6 ತಿಂಗಳಾಗಿಲ್ಲ, 4 ಟೆರರಿಸ್ಟ್ಗಳಿಂದ ಕನ್ಫರ್ಮ್ ಆಯಿತು. ಹೋಗಿ 4 ಟೆಸ್ಟ್ನ ಹೊಡೆದ್ವಿ. ಹೋಗಿ 4 ಟೆಸ್ಟ್ ಹೊಡೆದು ಬಂದ್ವಿ. ನೆಕ್ಸ್ಟ್ ಅದೇ ನೆಕ್ಸ್ಟ್ ತಿಂಗಳಿಗೆ ಮತ್ತೆ 8 ಟೆಸ್ಟ್ಗಳು. ಒಳಗಡೆ ಇನ್ಫಿಲ್ಟ್ರೇಷನ್ ಆಗ್ತಿದ್ದಾರೆ, ಒಳಗಡೆ ಬರ್ತಿದ್ದಾರೆ. ಸೊ ಗೊತ್ತಾಗ್ತು ಫಟ್ ಅಂತೇಳಿ ನಮ್ಮದು ಆಪ್ರೇಷನ್ ಲಾಂಚ್ ಆಯಿತು. ಆಪ್ರೇಷನ್ ನಮ್ಮ ಘಾತಕ್ ಟೀಮ್ ಹೋಗುತ್ತೆ. ಹೋದಾಗ ಅದು ಬೆಳಗ್ಗೆ ತನಕ ಕೂಡ ಅದು ಫೈರ್ ನಡೆಯುತ್ತೆ. ರಾತ್ರಿ ಬಂದು ಶುರು ಆದಂಥ ಬೆಳಿಗ್ಗೆ ತನಕ. ಬೆಳಿಗ್ಗೆ 5 ಗಂಟೆಯಲ್ಲಿ ಬೆಳಕು ಆಗಬೇಕಿತ್ತು. ಆ ಸಮಯದಲ್ಲಿ ಸೊ ಅವರು ಬೆಟ್ಟದ ತುದಿ ಮೇಲೆ ನಮ್ಮ ಆಫೀಸರ್ ವಸಂತ ವೇಣುಗೋಪಾಲ್ ಸರ್ ನಡ್ಕೊಂಡು ಹೋಗ್ತಿದ್ದಾರೆ. ಆ ಟೆರರಿಸ್ಟ್ಗಳು ಅವ್ರಿಗೆ ಹೊಡಿಬೇಕಂತೇನಿಲ್ಲ, ಯಾರು ಕಾಣ್ತಾರಲ್ಲ ಅಂದ್ಬಿಟ್ಟು ಬ್ರಷ್ ಮಾಡ್ಬಿಟ್ರು. ಏಕ ಫ್ರೆಂಡ್ಸ್ ಟ್ರಕ್ ಅಂತ ಬ್ರಷ್ ಮಾಡ್ಬಿಟ್ರು. ಬ್ರಷ್ ಮಾಡಿದ ತಕ್ಷಣ ಅದೇನೋ ಇವರು ಬ್ಯಾಡ್ ಲಕ್ ಏನೋ, ಇವರಿಗೆ ಬಂದು ಹೊಟ್ಟೆಗೆ ಹೋಗ್ಬಿಡ್ತು. ಇಲ್ಲಿಗೆ ಬಡ್ದಿದ್ದು ಈ ಕಡೆ ಬುಲೆಟ್ ಬಂದ್ಬಿಡ್ತು. ನಾವು ಒಂದು ಬೆಟ್ಟದ ಒಂದು ಮೇಲೆ ನಿಂತಿದ್ದೀವಿ ಹಿಂಗೆ ಸ್ಟ್ರೈಟ್ ಲೈನಲ್ಲಿ. ನಾವು ಈ ಕಡೆ ಇದ್ದೀವಿ, ಇವರು ಟೆರರಿಸ್ಟ್ಗಳು ಈ ಕಡೆ ಇದ್ದಾರೆ. ಈಗ ಟೆರರಿಸ್ಟ್ಗಳು ಯಾವ ಕಡೆ ಇದ್ರು ಆ ಕಡೆಗೆ ಉಳ್ಬಿಟ್ರು ಕಡೆ. ಅಕಸ್ಮಾತ್ ಬುಲೆಟ್ ನುಗ್ಗಿದಾಗ ನಮ್ಮ ಕಡೆ ಬಿದ್ದೋಗಿದ್ರೆ ಫಟ್ ಅಂತ ಫಸ್ಟ್ ಏಡ್ ಮಾಡಿಕೊಂಡು ಹಾಸ್ಪಿಟಲ್ ಶಿಫ್ಟ್ ಮಾಡ್ಕೊಂಡು ಅವ್ರನ್ನ ಜೀವಿತ ಉಳಿಸ್ಕೊಂಬೋಯ್ತು. ಅವ್ರ ಟೆರರಿಸ್ಟ್ಗಳು ಬಿದ್ದೋಗ್ಬಿಟ್ರು.
ಆ ಕಡೆ ಬಿದ್ರು.
ಆ ಕಡೆ ಬಿದ್ದೋದಾಗ ಅವ್ರನ್ನ ಹೊತ್ಕೊಂಬರೋದು ಕಷ್ಟ ಆಗ್ಬಿಡ್ತು, ಎತ್ಕೊಂಬರೋದು. ನಾವು ಎತ್ಕೊಳಕ್ ಹೋಯ್ತು ಅಂದ್ರೆ ಅವರು ಫೈರ್ ಮಾಡ್ತಿದ್ದಾರೆ. ಅವ್ರು ಎತ್ಕೊಂಬರೋದು ಕಷ್ಟ ಆಯಿತು. ಆದ್ರೂ ಕೂಡ ಬಿಡ್ದಾನೆ ಅವ್ರ ಮೇಲೆ ಫೈರ್ ಆಟ ನಾವು ಫೈರ್ ಸಪೋರ್ಟ್ ತೊಗೊಂಡು ಎತ್ಕೊಂಡು ಬಂದ್ವಿ. ಅವ್ರ ಜೊತೆ ಇನ್ನೊಬ್ಬ ರೇಡಿಯೋ ಆಪರೇಟರ್ ಶಶಿಕಾಂತ್ ಬಚಾವ್ ಅಂತೇಳಿ, ಅವನಿಗೂ ಕೂಡ ಬುಲೆಟ್ ಬಿತ್ತು. ಇಬ್ಬರನ್ನ ಕೂಡ ಹೆಲಿಕಾಪ್ಟರ್ ತೊಗೊಂಡು ಹೋಗೋದಕ್ಕೆ ಹಾಸ್ಪಿಟ್ಲಿಗೆ ಜೀವ ಹೋಗ್ಬಿಡ್ತು. ಅದೊಂದು ಘಟನೆ ಆಗಿದಂಥದ್ದು. ಸೊ ಅದೇ ಏರಿಯಾದಲ್ಲಿ ಮತ್ತೆ ನಮಗೆ 2013ರಲ್ಲಿ ನಮಗೆ ಆ ಉರಿ ಸೆಕ್ಟರಲ್ಲಿ ಇರಲಿಕ್ಕೆ ನಮ್ಗೆ ಅವಕಾಶ ಸಿಕ್ತು. ಆಗ ನಮ್ಮ ಬಟಾಲಿಯನ್ ತುಂಬ ಚೆನ್ನಾಗಿ ಕೆಲಸ ಮಾಡಿತ್ತು. ಕೆಲಸ ಮಾಡಿದ್ರೆ ನಮಗೆ ಫಾರಿನ್ ಹೋಗುವಂಥದ್ದು ನಮಗೆ ಅವಕಾಶ ಸಿಕ್ತು. ಆ ಊರಿನಲ್ಲಿ ನಾವೊಂದು ಪೋಸ್ಟಲ್ಲಿ ಇದ್ವಿ. ಪೋಸ್ಟಲ್ಲಿ ನಾವು ಸ್ಮಾಲ್ ಟೀಮ್ ಕಾನ್ಸೆಪ್ಟ್ ಒಂದು ಮಾಡ್ತೀವಿ. ಒಂದೇ ಜಾಗದಲ್ಲಿ ಜಾಸ್ತಿ ಸೈನಿಕರು ಇರೋದಿಲ್ಲ. ಏನಕ್ಕಾಗಲ್ಲ, ಟೆಸ್ಟ್ ಒಂದು ದಿವಸ ಅಟ್ಯಾಕ್ ಮಾಡಿಬಿಟ್ರೆ ಎಷ್ಟೋ ಸಲ ಕ್ಯಾಂಪಸ್ಗಳ ಮೇಲೆ ಅಟ್ಯಾಕ್ ಮಾಡಿ ಮಲಗಿದಂಥ ಸೈನಿಕರನ್ನೆಲ್ಲ ಶೂಟ್ ಮಾಡಿಬಿಟ್ಟಿದ್ದಾರೆ. ಎಷ್ಟೋ ಸಲ ಆಗಿದೆ, ಊರಿನಲ್ಲೂ ಒಂದ್ಸಲ ಆಗಿದೆ. ಅದಾದಾಗ ಹಿಂಗೆ ಒಂದೇ ಜಾಗದಲ್ಲಿ ಜಾಸ್ತಿ ಸೈನಿಕರು ಇರೋದು ಬೇಡ ಅಂತೇಳಿ ಒಂದು ಪೋಸ್ಟಲ್ಲಿ 6 ಜನ, 7 ಜನ, 8 ಜನ ಸೈನಿಕರು ಮಾತ್ರ. ಇನ್ನು ಉಳಿದಂಥ ಸ್ಮಾಲ್ ಟೀಮಲ್ಲಿ 4 ಜನ ಹೊರಗಡೆ ಹೋಗ್ತಾ ಇರಬೇಕು, ಈಗ ಜಾಸ್ತಿ ಇರಬಾರ್ದು ಅನ್ನೋ ಉದ್ದೇಶದಿಂದ ನಾವು ಪೂರ್ತಿ ಪೋಸ್ಟ್ ಆಲ್ಮೋಸ್ಟ್ ಒಂದು 200 ಮೀಟರು ಪೋಸ್ಟ್, ದೊಡ್ಡ ಪೋಸ್ಟ್ ಅದು. ಆ ಪೋಸ್ಟಲ್ಲಿ ನಾವು ಇದ್ದಾಗ ನನಗೆ ನನ್ನ ಹತ್ರ 4 ವೆಪನ್ಸ್ಗಳಿದ್ವು.
ಈಗ 4 ವೆಪನ್ಸ್ಗೆ 4 ಸೈನಿಕರು ಬೇಕು.
ಹ್ಮ್.
ಸೈನಿಕರು ಜಾಸ್ತಿ ಇಟ್ಕೊಂಡ್ರೆ ಸಮಸ್ಯೆ ಅಂತೇಳಿ ಒಬ್ಬ ಸೈನಿಕನೇ 4 ವೆಪನ್ ಹ್ಯಾಂಡಲ್ ಮಾಡಬೇಕು.
4 ಹ್ಮ್.
MMG ಅಂತಿತ್ತು, AGL ಅಂತಿತ್ತು, AMR ಅಂತಿತ್ತು, RL ಅಂತಿತ್ತು. ಈ 4 ವೆಪನ್ಗಳನ್ನ ನಾವು ಮೇಂಟೈನ್ ಮಾಡಬೇಕು.
ಹ್ಮ್.
ಅವಾಗ ಏನಾಗಿದೆ, ನಾನು ರಾತ್ರಿ 12 ಗಂಟೆ ಮೇಡಮ್, ಹಿಮ ಬಿದ್ದಿದೆ.
ಹ್ಮ್.
ಅದು ಆ್ಯಕ್ಚುಲಿ ನಾನು ಹೊರಗಡೆ ಹೋಗಬೇಕಿತ್ತು, ಹೊರಗಡೆ ಹೋಗಬೇಕಿತ್ತು.
ಹ್ಮ್.
ಅದೇ ನಾವು ಸಡನ್ಲಿ ನಮ್ಮ ಆಫೀಸರ್ ಹೇಳಿದ್ರು, ಇಲ್ಲ ನೀನು ಇಲ್ಲೇ ಇದ್ಬಿಡು ಪೋಸ್ಟಲ್ಲಿ, ಇಲ್ಲಿ ಯಾರು ಕಂಟ್ರೋಲ್ ನೋಡ್ಕೊಂಡು, ನಾನು ಸ್ವಲ್ಪ ಸೀನಿಯರ್ ಆಗಿದ್ದೆ ಅಲ್ಲಿ, ಇಲ್ಲಿ ಕಂಟ್ರೋಲ್ ಮಾಡೋದು ಯಾರಿಲ್ಲ, ನೀನು ಇಲ್ಲೇ ಇದ್ಬಿಡು, ಬಾಕಿ ಹೊರಗಡೆ ಹೋಗಲಿ ಅಂತಂದರು.
ಹ್ಮ್.
ನಾನು ಅಲ್ಲೇ ಇದ್ದೆ. ವೆಪನ್ಸಲ್ಲಿ ಡಿಪ್ಲೊ ಮಾಡ್ಕೊಂಡಿದ್ದೀವಿ. ರಾತ್ರಿ ಡ್ಯೂಟಿ 12 ಗಂಟೆಗೆ ನಾನು ಮುಗಿಯುತ್ತೆ.
ಹ್ಮ್.
ಮುಗಿದ್ಮೇಲೆ ನಾವು ಮತ್ತೆ 2 ಅವರ್ಸ್ ಮತ್ತೆ ನಿದ್ದೆ ಮಾಡ್ತೀವಿ.
ಹ್ಮ್.
ಮತ್ತೆ 2 ಅವರ್ಸ್ ನಿದ್ದೆ ಮಾಡಿ ಮತ್ತೆ ಡ್ಯೂಟಿಗೆ ಹೋಗ್ತೀವಿ. ಇದು ನೈಟಲ್ಲಿ ಹಿಂಗೆ ನಾವು ಶಿಫ್ಟ್ ಮಾಡ್ಕೊಳ್ತೀವಿ.
ಓಕೆ. ಹ್ಮ್.
12 ಗಂಟೆ ಡ್ಯೂಟಿ ಮುಗಿಯುತ್ತೆ. ಹೋಗಿ ಮಲ್ಗೋಣ ಅಂತ ಮಲಗ್ತಾ ಇದ್ದೀನಿ. ಮಲಗಿ ನಿದ್ದೆ ಹೋಗ್ತಾ ಇದ್ದೀನಿ. ಅಷ್ಟೊತ್ತಿಗೆ ಪಾಕಿಸ್ತಾನದಿಂದ ಸೊ ಕಂಪ್ಲೀಟ್ 82 ಮೋಟರಿಂದ ಬಂಬರ್ಮೆಂಟ್ ಶುರು ಆಗೋಯ್ತು.
ಹ್ಮ್.
ಏನು ಅದೊಂದು ಫೈರ್ ಮಾಡ್ತಾನೆ ಇದ್ದಾರೆ, ಫೈರ್ ಮಾಡ್ತಾನೆ ಇದ್ದಾರೆ, ಡಗ್ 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 ಅಂತ ಸೌಂಡ್ ಬರ್ತಾನೆ ಇದೆ, ನಮ್ಮ ಬಂಕರ್ಸ್ ಮೇಲೆ ಬೀಳ್ತಾನೆ ಇದ್ದಾವೆ.
ಮಾಡ್ತಾರೆ. ಹ್ಮ್.
ಸೊ ಅವಾಗ ಯಾರು ಹೊರಗಡೆ ಹೋದ್ರು ಒಳಗೆ ಬರೋಕ್ಕಾಗಲ್ಲ, ಎಲ್ಲೆಲ್ಲಿದ್ರು ಅಲ್ಲೇ ಪೊಸಿಷನ್ ತೊಗೊಂಡ್ಬಿಟ್ಟಿದ್ದಾರೆ.
ಹ್ಮ್.
ನಾವಿರುವಂಥ ಒಂದು 6 ಜನ ಸೈನಿಕರು ಅಷ್ಟೇ ಇಲ್ಲಿ ಒಳಗಡೆ.
ಹ್ಮ್.
ಒಬ್ಬೊಬ್ರು ಕೂಗಿದ್ರು ಕೇಳಿಸಲ್ಲ, ದೂರ ದೂರ ಕೂತ್ಕೊಂಡ್ಬಿಟ್ಟಿದ್ವಿ.
ಹ್ಮ್.
ಎಲ್ಲರೂ ನಾವು ಕಮ್ಯುನಿಕೇಷನ್ ಆಗುತ್ತೆ ಅಂದರೆ ಎಲ್ಲೆಲ್ಲಿ ಪೋಸ್ಟ್ ಇದ್ದರೆ ಅಲ್ಲೇ ಇದ್ಬಿಡಿ ಅಂತ ಅಲ್ಲಿ ನಮ್ಗೆ ಅನೌನ್ಸ್ ಆಗ್ಬಿಡ್ತು, ಅಲ್ಲಿಂದ ಅಲ್ಲಾಡಬಾರ್ದು ಅಂತೇಳಿ.
ಹ್ಮ್.
ಸೊ ಈಗ ನಾನು ವೇಪನ್ ತೊಗೊಂಡೋಗಿ ಅಲ್ಲಿಗೆ ಸೆಟ್ ಫೈರ್ಗೆ ಡಿಪ್ಲೋ ಮಾಡಬೇಕು. 4 ವೆಪನ್ಸ್ ಇದೆ.
ಹ್ಮ್.
ಹಿಮ ಬಿದ್ದಿದೆ ಮೇಡಮ್, ಹಿಮ ಪೂರ್ತಿ ಇಲ್ಲಿ ಗಂಟೆ ಹಿಮ ಬಿದ್ದಿದೆ.
ಓಕೆ.
ಅದು ಸಾಫ್ಟಾಗಿ ಯಾವಾಗ ತಾನೇ ಹಿಮ ಬಿತ್ತಂತ ಏನಾಗುತ್ತೆ, ಒಳಗಡೆ ಕಾಲಿಟ್ಟರೆ ಒಳಗಡೆ ಊದ್ಕೊಂಡ್ಬಿಡ್ತೀವಿ.
ಹ್ಮ್.
ಇನ್ನು ಗಟ್ಟಿದಂಥ ಹಿಮ ಮೇಲೆ ಕಾಲಿಟ್ಟರೆ ಜಾರ್ಕೊಂಡು ಬಿದ್ದುಬಿಡ್ತೀವಿ. ಈ ಥರ ಹಿಮ ಇರುತ್ತೆ ಅದು.
ಹೌದು. ಹ್ಮ್.
ಅವಾಗ ತಾನೇ ಹಿಮ ಬಿದ್ದಿರೋದು, ಇಲ್ಲಿ ಗಂಟ ಕಾಲಿಟ್ಟರೆ ಸಾಕು ಒಳಗಡೆ ನುಗ್ತೀವಿ.
ಒಳಗಡೆ ಹೋಗುತ್ತೆ. ಹ್ಮ್.
ಅದನ್ನು ದಾಟ ಹೋಗ್ಬೇಕು ಅಂತಂದರೆ ಸೊ ಇಲ್ಲಿ 20 ಹೆಜ್ಜೆ ನಾರ್ಮಲಾಗಿ ಹಾಕೋ ಬದಲಾಗಿ ಅಲ್ಲಿ ಒಂದು ಹೆಜ್ಜೆ ಹಾಕೋದು ಕಷ್ಟ, ತೆಗೆದು ಕಾಲನ್ನ ಮುಂದೆ ಹಾಕ್ಲಿಕ್ಕೆ ಕಷ್ಟ.
ಹೌದು. ಹಾಕಬೇಕು.
ಅದನ್ನೇ ಆ ಹಿಮದಿಂದ ಸೇಫ್ ಆಗಿರ್ಲಿಕ್ಕೆ ಅಂತೇಳಿ ನಮಗೆ RI shoe ಅಂತ ಕೊಡ್ತಾರೆ.
ಹ್ಮ್.
RI ಶೂನ ಸರಿಯಾಗಿ ಹಾಕೊಳ್ಳಿಕ್ಕೆ 3 ನಿಮಿಷ ಬೇಕಾಗ್ತದೆ ನೀಟಾಗಿ ಕಟ್ಕೊಳ್ಳಿಕ್ಕೆ.
ಹ್ಮ್. ಹೌದು.
ಅದು ಕಟ್ಕೊಳ್ಳೋ 3 ನಿಮಿಷ ಲೇಟ್ ಆಗುತ್ತೆ ಅಂತ ಶೂನೇ ಹಾಕೊಳ್ಳಿಲ್ಲ ನಾನು.
ಓಕೆ.
ಶೂನೇ ಬಿಟ್ಟೆ, ವೆಪನ್ ತೊಗೊಂಡು ಹಂಗೇನೆ ಹಿಮದಲ್ಲಿ ಓಡೋದೆ.
ಹ್ಮ್.
ಹಿಮದಲ್ಲಿ ಓಡೋಗ್ಬಿಟ್ಟು ನನಗೆ 3 ಪೋಸ್ಟ್ಗಳು ವೆಪನ್ನ ಡಿಪ್ಲೊ ಮಾಡಿದೆ. ಡಿಪ್ಲೊ ಮಾಡಿಟ್ಟು ಫುಲ್ ಚಳಿ, ಆದರೆ ಆ ಚಳಿ ಇದ್ರೂ ಕೂಡ ನನಗೆ ಅದು ನೆನಪೇ ಇಲ್ಲ.
ಹ್ಮ್.
ನನಗೆ ಆ ಶತ್ರುಗಳನ್ನ ಹೇಗಾದ್ರೂ ಮಾಡಿ ಅವ್ರನ್ನ ಹೊಡಿಬೇಕಷ್ಟೇ, ನಾವು ನಮ್ಮ ವೆಪನ್ಸ್ನ ರೆಡಿ ಮಾಡ್ಕೊಬೇಕು. ಆ ಸಮಯದಲ್ಲಿ ಓಡೋಗಿ ಎಲ್ಲ ವೆಪನ್ನ ಡಿಪ್ಲೊ ಮಾಡ್ಕೊಂಡ್ವಿ.
ಹ್ಮ್.
ವೆಪನ್ ಡಿಪ್ಲೊ ಮಾಡ್ಕೊಂಡ್ವಿ. ನನ್ನ ಜೊತೆ ನಮ್ಮ ಬಡ್ಡಿ ಒಬ್ಬ ಇದ್ದ, ಹೆಮ್ಗಾರ್ ಅಂತ, ಅವ್ನು ಕರ್ಕೊಂಡ್ವಿ. ಅವ್ನು ಕರ್ಕೊಂಡು AMRನ ಶಿಫ್ಟ್ ಮಾಡ್ಕೊಂಡ್ವಿ. ನಮ್ಮ ಟ್ಯಾಕ್ಟಿಸ್ ಯಾವ ಇರುತ್ತಂದರೆ, ಅವ್ರು ಸುಮ್ಮನೆ ಫೈರ್ ಮಾಡ್ತಾನೆ ಇರಲಿ, ನಾವು ಸೇಫ್ ಆಗಿರ್ಬೇಕಷ್ಟೇ. ನಾವು ಸುಮ್ಮನೆ ಫೈರ್ ಮಾಡೋಕ್ಕಲ್ಲ. ನಮ್ಮ ಪಕ್ಕ ಟೆರರಿಸ್ಟ್ ಅಥವಾ ಶತ್ರುಗಳು ಕಂಡಾಗ ಮಾತ್ರ ಫೈರ್ ಮಾಡ್ತೀವಿ.
ಹ್ಮ್. ಹ್ಮ್.
ನಮ್ಮಲ್ಲಿ ಒಂದು ಬುಲೆಟ್ ಕೂಡ ವೇಸ್ಟ್ ಆಗಬಾರ್ದು ಅನ್ನೋದು ಒಂದು ನಮ್ಮದು ನಿರ್ಧಾರ.
ಹ್ಮ್.
ಒಂದು ಬುಲೆಟ್ ಹೊಡೆದ್ರೆ ಆ ಟೆರರಿಸ್ಟ್ಗಳು ಅಥವಾ ಶತ್ರುಗಳು ಸತ್ತೋಗ್ಬೇಕು, ಒಂದು ಬುಲೆಟ್ ವೇಸ್ಟ್ ಆಗಬಾರ್ದು.
ಸತ್ತೋಗ್ಬೇಕು. ಹ್ಮ್.
ಇದು ನಮ್ಮದು ಟ್ಯಾಕ್ಟಿಸು.
ಹ್ಮ್.
ನಮ್ಮಲ್ಲಿದ್ದಂಥ ಕಮಾಂಡಿಂಗ್ ಆಫೀಸರು ಹಿಮಾಂಶು ಅಟ್ಕರ್ ಅಂತೇಳಿ ಅವ್ರು, ಶ್ರೀಧರ್ ಯಾವುದೇ ಕಾರಣಕ್ಕೂ ಫೈರ್ ಮಾಡ್ಲಿಕ್ಕೆ ಹೋಗಬೇಡ, ಸ್ವಲ್ಪ ವೆಯ್ಟ್ ಮಾಡು, ಅಲ್ಲಿ ಇಲ್ಲಿ ಗಂಟಿದ್ದೆ ಅವರು ಆಮ್ನೇಷನ್ ಮುಗಿದ್ಬಿಡ್ಲಿ, ಅವರು ಎಷ್ಟು ಫೈರ್ ಮಾಡ್ತಾರೆ ನೋಡೋಣ, ರಾತ್ರಿ ಎಲ್ಲ ಮಾಡ್ಕೊಳ್ಳಿ ಅವರು.
ಹ್ಮ್. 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 ಹ್ಮ್.
ಸುಮಾರು ರಾತ್ರಿ 12ವರೆಗೆ ಫೈರ್ ಮಾಡಿ ಶುರು ಮಾಡಿದಂಥದ್ದು 4:30 ತನಕ ಕಂಟಿನ್ಯೂಸ್ಲಿ ಫೈರ್ ಮಾಡ್ತಾನೆ ಇದ್ದೀವಿ.
ಹ್ಮ್. ಫೈರ್ ಮಾಡಿದ್ದಾರೆ. ಹ್ಮ್.
ಅವರೆಲ್ಲ ಬುಲೆಟ್ ಎಲ್ಲ ಮುಗಿದೋದವರು.
ಓಕೆ.
ಸುಮ್ಮನೆ ಬಾಂಬ್ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ.
ಹ್ಮ್.
ನಮ್ಮಲ್ಲಿ ಯಾವುದೂ ಕ್ಯಾಸುಲಿಟಿ ಆಗಲಿಲ್ಲ, ಏನು ಸಮಸ್ಯೆ ಆಗಲಿಲ್ಲ.
ಹ್ಮ್.
4:45ಗೆ ಅವ್ರು ಅಂದ್ಕೊಂಡ್ರು ನಾವು ಒಂದು ಫೈರ್ ಮಾಡಲಿವಲ್ಲ, ಒಂದು ಕೂಡ ನಾವು ಬುಲೆಟ್ ಫೈರ್ ಮಾಡಲಿಲ್ಲ, ಸುಮ್ಮನೆ ಸೈಲೆಂಟ್ ಆಗಿದ್ವಿ ನಾವು.
ಹ್ಮ್. ಹ್ಮ್.
ಓ ಇವರು ಎದುರು ಬಿಟ್ಟವ್ರೆ, ಇಂಡಿಯಾ ಸೈನಿಕರು ಎದುರು ಬಿಟ್ಟವ್ರೆ, ಇವರು ಖಂಡಿತ ಇನ್ನು ನಮ್ಮ ಮೇಲೆ ಫೈರ್ ಮಾಡಲ್ಲ ಅಂತ ಹೇಳಿ ಏನೋ ಒಂದು ರೀತಿ ಧೈರ್ಯ ಅವ್ರಿಗೆ, ಧೈರ್ಯದಿಂದ ಬಂಡಧೈರ್ಯದಿಂದ ಮೇಲ್ಗಡೆ ಹೊರಗಡೆ ಬಂದರು.
ಎದ್ಬಿಟ್ರೆ
ಅವರು ಪೋಸ್ಟ್ ಬಿಟ್ಟು ಹೊರಗಡೆ ಬಂದರು.
ಬಂದರು.
ಹೊರಗಡೆ ಬರ್ದ ತಕ್ಷಣ ನಮ್ಮ ಹತ್ರ ನೈಟ್ ವಿಷನ್ಸ್ ಇರುತ್ತೆ. ನೈಟ್ ವಿಷನ್ಸ್ ನೋಡಿದ್ವಿ. ನಾ ಫಟ್ ಅಂತ ನಮ್ಮ ಸರ್ಗೆ ಹೇಳಿದೆ, ಸರ್ ಹಿಂಗೆ ಮೂರು ಜನ ಮೇಲ್ಗಡೆ ಕಂಡು ಬರ್ತಾವ್ರೆ ಅಂತಂದೆ. ತಗೋ ಫೈರ್ ರೆಡಿ ಮಾಡ್ಕೊಂತಂದ್ರು. ಫೈರ್ ರೆಡಿ ಮಾಡ್ಕೊಂಡೆ. ಒಂದೇ ಬುಲೆಟಲ್ಲಿ ಮೂರು ಜನ ಶೂಟ್ ಮಾಡ್ಬಿಟ್ರು. ಒಂದೇ ಬುಲೆಟಲ್ಲಿ ಅಲ್ಲಿ ಬಿದ್ದೋದು, ಅಡನ್ ಬಿದ್ದೋದ್ರು. ನಾವು ಬಿದ್ದೋದಾಗ ಅನ್ಕೊಂಡ್ವಿ ಅವರು ಕೆಳಗಡೆ ಜಂಪ್ ಮಾಡಿದ್ರೆ ಅನ್ಕೊಂಡ್ವಿ. ಸೊ 4:45 ನಾವು ಫೈರ್ ಮಾಡಿದ್ದು. 5:30, 5:45ಕ್ಕೆ ನ್ಯೂಸಲ್ಲಿ ಬರೋ ಸ್ಟಾರ್ಟ್ ಆಗ್ಬಿಡ್ತು. ಪಾಕಿಸ್ತಾನ ನ್ಯೂಸಲ್ಲಿ. ಪಾಕಿಸ್ತಾನ ನ್ಯೂಸಲ್ಲಿ ನಮಗೆ ಅಲ್ಲಿಗೆ ಇದು ರೇಡಿಯೋ ಸ್ಟೇಷನ್ ಇರುತ್ತೆ. ಈ ಥರ ಇಂಡಿಯನ್ ಸೋಲ್ಜರ್ಸ್ ನಮ್ಮ ಪಾಕಿಸ್ತಾನ ಮೂರು ಸೋಲ್ಜರ್ನ ಹೊಡೆದಾಕ್ಬಿಟ್ಟಿದ್ದಾರೆ ಅಂತೇಳಿ ಬಂತು. ಅವಾಗ ಅನ್ಕೊಂಡ್ವಿ ಅವ್ ಪಕ್ಕ ಕ್ಲಿಯರ್ ಅಂತೇಳಿ.
ಕ್ಲಿಯರ್ ಆಗಿದೆ.
ಆಮೇಲೆ ನಾವು ಬೈನಕ್ಯುಲರ್ ನೋಡ್ತಾ ಇದ್ವಿ, ಅವ್ರನ್ನ ಹೊತ್ಕೊಂಡು ಹೋಗ್ತಾ ಇದ್ರು. ಅವಾಗ ಕ್ಲಿಯರ್ ಆಯ್ತು, ಮೂರು ಶತ್ರು ಹೊಡೆದಿದ್ದೀವಿ ಅಂತ ಹೇಳಿ. ಅದೊಂದು ಮೂರು ಶತ್ರು ಹೊಡೆದಿದ್ದು ಆ ಬಟಾಲಿಯನ್ನೇ ಚೇಂಜ್ ಆಗೋಯ್ತು. ಯಾಕೆಂದ್ರೆ ಪಾಕಿಸ್ತಾನಕ್ಕೂ ಒತ್ತಡ ಜಾಸ್ತಿ ಬಂದ್ಬಿಡ್ತು. ಈ ಸುಮ್ಮನೆ ಏನು ಯಾವುದೇ ರೀತಿ ಪರ್ಮಿಷನ್ ಇಲ್ಲ, ನೀವು ಹೆಂಗೆ ಫೈರ್ ಮಾಡಿದ್ರಿ ಅಂತೇಳಿ ಅವ್ರ ಮೇಲೆ ಪ್ರೆಷರ್ ಬಂತು. ಪ್ರೆಷರ್ ಮೇಲೆ ಅಲ್ಲಿದ್ದಂಥ ಬಟಾಲಿಯನ್ಗಳ ಕಮಾಂಡರ್ನ ಚೇಂಜ್ ಮಾಡಾಕ್ಬಿಟ್ರು ಅಲ್ಲಿ. ಸೊ ಆ ಒಂದು ವಾತಾವರಣದಲ್ಲಿ ಮೂರು ಶತ್ರು ಹೊಡೆದದ್ದು ನಮಗೆ ಈಗಲೂ ಕೂಡ ನನಗೆ ಭಾಳ ಸಂತೋಷ ಕೊಡ್ತಾ ಇದೆ. ನಾನು ಟೆರರಿಸ್ಟ್ಗಳ ಜೊತೆ ತುಂಬ ಓಡಾಡಿದ್ದೀವಿ. ಅದಕ್ಕಿಂತ ಡಿಫಿಕಲ್ಟಿ ಲೈಫ್ನ ನಾವು ಲೀಡ್ ಮಾಡಿದ್ದೀವಿ ಅಲ್ಲಿ, ಇಲ್ಲ ಅಂತಲ್ಲ. ಆದರೆ ಸೊ ಡೈರೆಕ್ಟ್ ನನ್ನಿಂದ ಮೂರು ಶತ್ರು ಹೊಡೆದಂಥದ್ದು ಅದು ನನಗೆ ಹೆಗ್ಗಳಿಕೆ ಇದೆ. ನಾನು ಹೋಗಿ ಆ ಒಂದು ಮೂರು ಶತ್ರು ಹೊಡೆದಿದ್ದು ನನಗೆ ಈಗಲೂ ಕೂಡ ಭಾಳ ಹೆಮ್ಮೆ ಇದೆ. ಅವಾರ್ಡ್ ಸಿಕ್ಕಿದೆ, ಕಮೆಂಡೇಷನ್ ಅವಾರ್ಡ್ ಸಿಕ್ಕಿದೆ. ತುಂಬ ನಂಗೆ ಕಮೆಂಡೇಷನ್ ಅವಾರ್ಡ್ ಸಿಕ್ಕಿದೆ.
ಏನೇನು ಅವಾರ್ಡ್ ಸಿಕ್ಕಿದೆ ಸರ್?
ಸೊ ನಾರ್ದರ್ನ್ ಇನ್ ಕಮಾಂಡೋ ಅಂತೇಳಿ ನಮ್ಗೆ ಕಮೆಂಡೇಷನ್ ಅವಾರ್ಡ್ ಸಿಕ್ಕಿದೆ. ನನ್ನ ಬಡ್ಡಿಗೆ ಸೇನೆ ಮೆಡಲ್ ಕೊಡಿಸ್ದೆ ಅವನಿಗೆ. ನನ್ನ ಬಡ್ಡಿ ಎಮ್ಗಾರಿಂದಲ್ಲ, ಅವನು ನಮಗೆ ಜೂನಿಯರ್ ಇದ್ದ, ಅವನಿಗೆ ಸೇನೆ ಮೆಡಲ್ ಕೊಡಿಸಿದ್ದೀನಿ, ನನಗೆ ಕಮೆಂಡೇಷನ್ ಅವಾರ್ಡ್ ಸಿಕ್ಕಿದೆ.
ಓಕೆ ಸರ್, ಈಗ ಒಂದಷ್ಟು ಸೈನ್ಯದ ಬಗ್ಗೆ ಮಾತಾಡಾಯ್ತು. ನಿಮ್ಮ ಸೈನಿಕ ಅಕಾಡೆಮಿ ಬಗ್ಗೆ ಕೂಡ ಮಾತಾಡಬೇಕು. ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ರಿ, ಎಷ್ಟು ವರ್ಷ ಆಯಿತು?
ಮೇಡಮ್, ನನಗೆ ಡ್ಯೂಟಿ ಇದ್ದಾಗ, ಆನ್ ಡ್ಯೂಟಿ ಇದ್ದಾಗ ನನಗೆ ಒಂದು ಛಲ ಇತ್ತು. ರಜೆ ಬಂದಾಗೆಲ್ಲ ನನಗೆ ಸ್ಕೂಲು ಕಾಲೇಜ್ಗಳಿಗೆ ಹೋಗೋದು, ಈ ಮಕ್ಕಳುಗಳನ್ನ ಗುಡ್ಡೆ ಹಾಕೊಳ್ಳೋದು, ಅವ್ರಿಗೆ ಸುಮ್ಮನೆ ಸೇನೆ ಬಗ್ಗೆ ಹೇಳ್ತಾ ಇರೋದು, ನಮ್ಮ ರಾಷ್ಟ್ರ ಬಗ್ಗೆ ಹೇಳೋಂಥದ್ದು, ಇದನ್ನ ಮಾಡ್ತಾನೆ ಇದ್ದೆ. ಇದನ್ನ ಗುರುತಿಸಿದವರು ನನಗೆ ಎಷ್ಟು ಅವಾಗಲಿಂದನೇ ಸುಮಾರು ನನಗೆ ಪ್ರಶಸ್ತಿ ಎಲ್ಲ ಕೊಟ್ಬಿಟ್ಟಿದ್ದಾರೆ. ನಂಗೆ ಗೊತ್ತಿಲ್ಲದಂತೆ ನಾನು ಮಾಡ್ತಿದ್ದು ನನ್ನ ಕೆಲಸಗಳು ಮಾಡ್ತಿದ್ದೆ ಅಷ್ಟೇ. ರಜೆ ಬಂದಾಗ ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡೋಂಥದ್ದು, ಏನೋ ನನಗಿದಂಥ ಅಲ್ಲಿಂದ ಅನುಭವಗಳನ್ನ ಹಂಚ್ಕೊಳ್ಳೋಂಥದ್ದು, ನನಗೆ ಕೊಟ್ಟ ತರಬೇತಿನ ಇವ್ರಿಗೆ ಕೊಡೋಂಥದ್ದು. ನಾನು ಸ್ಕೂಲ್ಗೆ ಹೋಯ್ತು ಅಂದ್ರೆ ನನಗೆ ಕ್ಲಾಸ್ ಫ್ರೀ ಮಾಡ್ಕೊಡ್ಬಿಡ್ತಾಯಿದ್ರು ನಮ್ಮ ಟೀಚರ್ಗಳು. ಇಲ್ಲಿ ಬಾಬಾ ಶ್ರೀಧರ್ ನೀವು ಬಂದಿದ್ದೆ ಪಾಪ ಇಲ್ಲಿ ಅಂತ ನಮ್ಮ ಟೀಚರ್ಗಳು ನನಗೆ ಜಾಗ ಕೊಟ್ಬಿಡ್ತಾಯಿದ್ರು. ನಮ್ಮ ಮಕ್ಕಳಿಗೆ ಒಂದು ಡಿಸಿಪ್ಲಿನ್ ಹೇಳ್ಕೊಡೋಂಥದ್ದು, ಸೈನಿಕರ ಬಗ್ಗೆ ಹೇಳ್ಕೊಡೋಂಥದ್ದು, ಕ್ಲಾಸ್ ತಗೊಳ್ಳೋಂಥದ್ದು, ಸುಮಾರು ಇದೆಲ್ಲ ಮಾಡ್ತಾನೆ ಇರ್ತಿದ್ದೆ. ಅದು ನನ್ನ ಈ ಒಂದು ಕೆಲಸಗಳನ್ನ ಗುರುತಿಸಂತ ಎಷ್ಟೋ ನಮ್ಮ ಸ್ವಲ್ಪ ಸಮಾಜ ಸೇವಕರುಗಳು ನನಗೆ ಸುಮಾರು ಪ್ರಶಸ್ತಿ ಎಲ್ಲ ಕೊಡ್ತಾಯಿದ್ರು. ಆದರೆ ಮಕ್ಕಳಿಗೆ ಎಷ್ಟು ನಾನು ತಯಾರಿ ಮಾಡಬೇಕು ಅಷ್ಟು ತಯಾರಿ ಮಾಡಲಿ ನಂಗೆ ಟೈಮ್ ಸಿಗ್ತಿರ್ಲಿಲ್ಲ. ರಜೆ ಬರ್ತಿದ್ದೆ 15 ದಿನ, 20 ದಿನ, ಒಂದು ತಿಂಗಳು ಬರೋದು. ಅಲ್ಲಿಂದ ಬಂದಾಗ ಕ್ಲೈಮೇಟ್ ಅಡ್ಜಸ್ಟ್ ಆಗಲಿಕ್ಕೆ ಒಂದು ವಾರ ಆಗ್ತಿತ್ತು ನಮಗೆ. ಹೋಗೋದು ಒಂದು ವಾರ ಮುಂಚೆ ಹೊರಡ್ಬೇಕಲ್ಲ ಅಂತ ಟೈಮ್ ಬರ್ತಾಯಿತ್ತು. ಇನ್ನೊಂದು 15 ದಿನ ಮಕ್ಕಳ ಜೊತೆ ಇರ್ತಾಯಿದ್ದೆ ಅಷ್ಟೇ. ನನಗೆ ಕೊಡಬೇಕಷ್ಟು 100% ಕ್ವಾಲಿಟಿನ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಆವಾಗ ನಾನು ಅಂದ್ಕೊಂಡೆ, ಓ ಇದು ನನಗೆ ಯಾಕೋ ಇಷ್ಟರಲ್ಲೇ ಮಕ್ಕಳನ್ನ ಆಗಲ್ಲ, ಮಕ್ಕಳು ಆಸೆ ಇದೆ, ಮಿಲಿಟ್ರಿಗೂ ಮನಸ್ಸಿದೆ, ಸರಿಯಾದ ಗೈಡ್ಲೈನ್ ಇಲ್ಲ, ಅವ್ರ ತಯಾರಿ ಯಾವ ಥರ ಮಾಡ್ಕೊಂಡು ಗೊತ್ತಿಲ್ಲ. ಆದ ಕಾರಣ ನಾನು ಒಂದು ಟ್ರೈನಿಂಗ್ ಸೆಂಟರ್ನ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ ಅಂತ ಅನ್ನಿಸ್ತು ನನಗೆ. ಈ ಥರ ಟ್ರೈನಿಂಗ್ ಅಕಾಡೆಮಿಗಳು ನಾರ್ತ್ ಕರ್ನಾಟಕ, ನಾರ್ತ್ ಇಂಡಿಯಾದೆಲ್ಲ ತುಂಬ ಇದ್ದಾವೆ. ಇದು ಅಲ್ಲೆಲ್ಲ ಮಾಡಿದ್ದಾರೆ. ಸೌತಲ್ಲಿ ಇಲ್ಲಿ ಒಂದು ಇರಲಿಲ್ಲ.
ಸೊ ನಾನು ಎಲ್ಲ ಬಂದು ರಜೆ ಬಂದೆಲ್ಲ ಎಲ್ಲ ಸರ್ವೆ ಮಾಡ್ತಾ ಇದ್ದೆ. ನಮ್ಮ ಸೀನಿಯರ್ಸ್ಗಳು, ಎಕ್ಸರ್ಸೈಸ್ ಮೇಲೆ ಕೇಳ್ತಾ ಇದ್ದೆ. ಅವ್ರು ಹೇಳ್ತಿದ್ರು, ಇಲ್ಲ ಹೊಟ್ಟೆ ತುಂಬ ಕಣಪ್ಪ, ಇಲ್ಲಿ ಮಕ್ಕಳುಗಳಿಗೆ ಅಷ್ಟೊಂದು ಆಸಕ್ತಿ ಕೊಡಲ್ಲ, ಇಲ್ಲಿ ಕಷ್ಟ ಅಂದ್ರೆ ಇವ್ರಿಗೆ ಗೊತ್ತಿಲ್ಲ, ಆ ಸೈನಿಕರು ಅಂತಂದ್ರೆ ಇಷ್ಟಪಡಲ್ಲ ಅಷ್ಟೊಂದು, ನೀನು ಸುಮ್ಮನೆ ಇವೆಲ್ಲ ಮಾಡ್ಕೊಂಡು ಕೂಡ ಇನ್ವೆಸ್ಟ್ಮೆಂಟ್ ಮಾಡಿ ನಿಂಗೆ ಕಷ್ಟ ಆಗ್ಬೋದು ಅಂತ ಹೇಳ್ತಿದ್ರು. ನನಗೆ ಛಲ ಮಾಡಲಿಕ್ಕೆ ಅನ್ನೋ ಛಲ ಇತ್ತು. ಇಲ್ಲ ಮಾಡ್ತೀನಿ ಸರ್ ಅಂತ ಅಂದ್ಕೊಂಡು ನಾನು 2015ನೇ ಇಸ್ವಿನಲ್ಲಿ ನಮ್ಮ ಆಫೀಸರ್ಗಳಿಗೆ ಲೆಟ್ರ್ ಕೊಟ್ಟೆ. ನಾನು ಹೋಗ್ತೀನಿ, ನನಗೆ ಸಾಕು, 15 ವರ್ಷ ಮಾಡಿದ್ದೀನಿ, ಯಾಕಂದರೆ 15 ವರ್ಷಕ್ಕೆ ಮಾಡ್ಲಿಕ್ಕೆ ಕಂಪಲ್ಸರಿ ಇರ್ತದೆ. 15 ವರ್ಷ ಮಾಡಿದ್ದೀನಿ ಸರ್, ನಾನು ಹೊರ್ತೀನಿ ಅಂತಂದೆ. ಅದನ್ನು ಕಮಾಂಡೋ ಆಗಿದ್ನಲ್ಲ, ಕಮಾಂಡೋ ಆಗಿದ್ದ ಕಾರಣ ನಾನು ಬಿಟ್ಕೊಡ್ಲಿಲ್ಲ ಅವರು. ನಾನು NNG commando ಆಗಿದ್ದೆ, ಮುಂಬೈ ಆಪರೇಷನಲ್ಲೂ ನಾನು ಇನ್ವಾಲ್ವ್ ಆಗಿದ್ದೆ. ಅವರು ಬಿಟ್ಕೊಡ್ಲಿಲ್ಲ. ಇಲ್ಲಪ್ಪ ನೀನು ನಿನ್ನ ಬಿಟ್ಕೊಡೋಕ್ಕಾಗಲ್ಲ ಅಂತೇಳಿ 3 ವರ್ಷ ಬಿಟ್ಕೊಡ್ಲಿಲ್ಲ ಅವರು. 3 ವರ್ಷ ಆದಮೇಲೆ ಮತ್ತೆ ಇದೇ ಸ್ಟೋರಿ ಹೇಳಿದೆ ಅವರಿಗೆ, ಇಲ್ಲ ನನಗೆ ಬಿಟ್ಕೊಡ್ಲೇಬೇಕು, ನಾನು ಹೋಗ್ಲೇಬೇಕಂತೇಳಿ. ಅವ್ರು ಮತ್ತೆ ನಾನು ಬಿಟ್ಕೊಟ್ರು. ಬಂದು ನಾನು ಮೈಸೂರಿನಲ್ಲೇ ಒಂದು ಚಿಕ್ಕ ಜಾಗ ತಗೊಂಡಿದ್ದೆ. ಆ ಜಾಗ ತಗೊಂಡಿದ್ದು ಅದರಲ್ಲಿ ಸ್ವಲ್ಪ ಮೋಸ ಆಗ್ಬಿಡ್ತು ನಮಗೆ. ಈ ಜನಗಳು ಯಾಕೆ ಮೋಸ ಮಾಡ್ತಾರೆ ಗೊತ್ತಾ? ನಾನು ಸೈನಿಕ ಅಂತ ಹೇಳ್ಬಿಟ್ಟೆ ತೊಗೊಂಡಿದ್ದು ಜಮೀನ, ಒಂದು 40 ಫೀಟ್ ಇದ್ರಲ್ಲಿ ತೊಗೊಂಡಿದ್ದು, ಒಂದು ಸೈಟ್ ತೊಗೊಂಡಿದ್ದು. ನಾನು ಸೈನಿಕ ಅಂತ ಹೇಳಿದ ಮೇಲೂ ಕೂಡ ಮೋಸ ಮಾಡ್ತಾರೆ. ಆ ಜಮೀನು ಹೇಗಿತ್ತು ಅಂತಂದ್ರೆ ಮೇಡಮ್, ಯಾವ ಕನ್ಸ್ಟ್ರಕ್ಷನ್ ಅಂತ ಶುರು ಮಾಡಿದೆ, ಒಂದು 5-6 ಅಡಿ ಗುಂಡಿದೆ ಅನ್ಕೊಂಡ್ವಿ, 20 ಅಡಿ ಡಬ್ರೀಸ್ ತುಂಬಿಸಿ ಫುಲ್ ಒಳಗಡೆ ಆ ಪಳ್ಳು ಜಮೀನಲ್ಲಿ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಆಗಲ್ಲ. ಮ್ಯಾಮ್ ಅದೇ ಒಂದು ಅಕಾಡೆಮಿ ಶುರು ಮಾಡ್ಬೇಕಂತೇಳಿ ನಾನು ಪ್ಲ್ಯಾನ್ ಮಾಡ್ಕೊಂಡೆ. ಜಮೀನು ತೊಗೊಂಡಿದ್ದೆ ಬೆಳವಾಡಿ, ಹುಟ್ಕಳ್ಳಿಯಿಂದ ಮುಂದೆ ಬೆಳವಾಡಿ ಅಂತ ಜಾಗದಲ್ಲಿ. ಅಲ್ಲಿ ಶ್ರೀಕಂಠೇಗೌಡರು, ವಿವೇಕಾನಂದ ಅಂತೇಳಿ, ಮತ್ತು ಇನ್ನೊಬ್ಬರು ಸ್ವಾಮಿ ಅಂತೇಳಿ, ಇವೆಲ್ಲ ಸೇರಿ ಒಂದು ಲೇಔಟ್ ಮಾಡಿದರು. ಅಲ್ಲೊಂದು 40 ಅಂತ ಜಮೀನು ತೊಗೊಂಡೆ. ತಗೊಂಡಾಗ ಅವರು ನನಗೆ ಒರಿಜಿನಲ್ ಏನಿದೆ ಜಮೀನು ಬಗ್ಗೆ ನನಗೆ ಹೇಳಲೇ ಇಲ್ಲ. ಯಾವ ಕನ್ಸ್ಟ್ರಕ್ಷನ್ ಶುರು ಮಾಡಿದೆ 2018 ಬಂದಮೇಲೆ ನೋಡಿದ್ರೆ ಅಲ್ಲಿ ತುಂಬ ಗುಂಡಿ, ಒಂದು 20 ಅಡಿ ಗುಂಡಿ ಸಿಕ್ಬಿಡ್ತು.
ಗುಂಡಿ
ಇನ್ನು ಕನ್ಸ್ಟ್ರಕ್ಷನ್ ಯಾವ ಥರ ಮಾಡಿ ಭಾಳ ಕಷ್ಟ ಇತ್ತು ನಮಗೆ. ಸ್ಯಾಲ್ರಿ ಬಿಟ್ಟರೆ ನಮ್ಗೆ ಯಾವ ರೀತಿಯ ಆರ್ಥಿಕವಾಗಿ ನಮ್ಗೆ ಅಷ್ಟೊಂದು ಸಪೋರ್ಟ್ ಇಲ್ಲ. ಸ್ಯಾಲ್ರಿ ಬಂದು ರಿಟೈರ್ಡ್ ಬಂದಮೇಲೆ ನಮ್ಗೆ ಬಂದಂಥ ಸ್ವಲ್ಪ ಗ್ರ್ಯಾಜುಯಿಟಿ ಅದಿದ್ದು ಅಮೌಂಟ್ ಬಂದಿದ್ದು ಒಂದು 30 ಲಕ್ಷ ದುಡ್ಡಿತ್ತು ನಮ್ಮ ಹತ್ರ. ಅಷ್ಟು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಕನ್ಸ್ಟ್ರಕ್ಷನ್ ಮಾಡೋಣ ಅನ್ಕೋತೀನಿ, ಅದು ನೋಡಿದ್ರೆ ಅಷ್ಟೊಂದು ಡೀಪಾಗಿ ಕಷ್ಟ ಆಗಿದೆ. ಸೊ ಅವ್ರ ಹತ್ರ ಕೇಳ್ಕೊಂಡ್ರೆ ನೀನು ನೋಡಿ ತೊಗೋಬೇಕಿತ್ತು ಕಣಪ್ಪ, ನನಗೆ ಬಳಕೆ ಮಾಡಿದ್ರು. ಹೆಂಗೆ ನೋಡಿ ತೊಗೊಳ್ಳಿ, ಈಗ ಆ ಗುಂಡಿಯಲ್ಲಿ ತೆಗೆದ್ಬಿಟ್ಟು ತೊಗೊಳಕ್ಕಾಗುತ್ತೆ ಸೈಟ್ನ. ಆದರೂ ಕೂಡ ಜನಗಳು ಭಾಳ ಮೋಸ ಮಾಡ್ತಾರೆ ಅಂತ ಅಂತೇಳಿ ನನಗೆ ಕ್ಲಾರಿಟಿ ಸಿಕ್ತು. ಮತ್ತು ಅಲ್ಲಿಂದ ಕೆಲವರು ಹೇಳಿದ್ರು, ಸರ್ ನೀವು ಅದನ್ನು ಹಂಗೆ ತುಂಬಿಡಿ ಮಣ್ಣ, ಒಂದು 6 ತಿಂಗಳಾದ್ಮೇಲೆ ಒಳ್ಳೆ ರೇಟಿಗೆ ಮಾರ್ಸ್ಕೊಡ್ತೀವಿ ಅಂದರು. ನಾವು ಯಾವ ಥರ ಮಾರ್ಸ್ತೀರ ಅಂತ ಕೇಳಿದೆ. ಜಮೀನು ಚೆನ್ನಾಗಿದೆ ಅಂತ ಮಾರ್ತೀವಿ, ಒಂದು ನನಗೆ ಮೋಸ ಆಗಿದೆ, ಅವ್ರು ಮೋಸ ಆಗಲ್ವಾ?
ಹೌದು.
ಈಗ ನನಗೆ ಮೋಸ ಆಗಿದೆ, ನಾನು ಕೂಡ ಅವ್ನು ಸುಳ್ಳು ಹೇಳಲೇಬೇಕು. ಇಲ್ಲ ಗುಂಡಿದೆ ಅಂತ ಅಂದ್ರೆ ನಮ್ಮ ರೇಟ್ ತೊಗೋತಾನ, ತಗೊಳ್ಳಲ್ಲ. ನನಗೆ ಏನಾಗಿದೆ ಮೋಸ ಪರವಾಗಿಲ್ಲ, ನಾನು ಇಲ್ಲೇ ಕನ್ಸ್ಟ್ರಕ್ಷನ್ ಮಾಡಿ ಇಲ್ಲೇ ಒಂದು ಹೆಸರು ಮಾಡ್ತೀನಿ ಅಂತ ಹೇಳಿ ನನಗೆ ಛಲ ಹುಟ್ಟುಬಿಡ್ತು. ನನಗೆ ಪೂರ್ತಿ ತೆಗೆದು ಫುಲ್ ಕಂಪ್ಲೀಟ್ ಅದಕ್ಕೆ ಕಂಪ್ಲೀಟ್ ಒಂದು ರಿಟರ್ನಿಂಗ್ ವಾಲೆಲ್ಲ ಹಾಕಿ 12 ಲಕ್ಷ ಎಕ್ಸ್ಟ್ರಾ ಖರ್ಚಾಯಿತು. ಖರ್ಚು ಮಾಡಿ ಇವತ್ತು ಅಲ್ಲಿ ಮಾಡಿದ್ದೀನಿ, ಕನ್ಸ್ಟ್ರಕ್ಷನ್ ಮಾಡಿದ್ದೀನಿ ಮೇಡಮ್. ಇವಾಗಲೂ ಕೂಡ ಎಲ್ಲರೂ ಕೂಡ ತಲೆ ಎತ್ತಿ ನೋಡ್ತಾರೆ, ಹೌದು ಇವತ್ತು ಒಂದು ಒಳ್ಳೆ ಸಂಸ್ಥೆ ಕಟ್ಟಿದ್ದೀ ಕಣಪ್ಪ ಅಂತೇಳಿ ಹೇಳ್ತಾರೆ. ಆ ಒಂದು ಸಂಸ್ಥೆನ ಕಟ್ಟಿದ್ದು ನಾನು 2020 ಜುಲೈ 3ನೇ ತಾರೀಕು ಒಂದು ಅಕಾಡೆಮಿನ ಶುರು ಮಾಡ್ತೀನಿ ಮೇಡಮ್. 3 ಜುಲೈ 2020 ಶುರು ಮಾಡ್ತೀನಿ, ಸೈನಿಕ ಅಕಾಡೆಮಿ ಅಂತೇಳಿ, ರಿಜಿಸ್ಟರ್ ಮೈಸೂರು ಅಂತೇಳಿ. ಈ ಒಂದು ಅಕಾಡೆಮಿ ಮಾಡಿದ ಉದ್ದೇಶ, ಎಷ್ಟೋ ಯುವ ಪೀಳಿಗೆಗೆ ಸೇನೆಗೆ ಹೋಗೋ ಆಸೆ ಇರುತ್ತೆ, ಇಲ್ಲದಿದ್ರೂ ಕೂಡ ನಾವು ನಮ್ಮ ಕರ್ತವ್ಯ ಅವ್ರುಗಳಿಗೆ ನಾವು ಮೋಟಿವೇಟ್ ಮಾಡಬೇಕು. ನಮ್ಮ ದೇಶ ನಾವು ಕಾಪಾಡ್ಕೋಬೇಕು ಅಂತಂದರೆ ಅವ್ರು ಇಲ್ಲದೇ ಕೂಡ ನಾವು ತಯಾರಿ ಮಾಡಲೇಬೇಕು. ಸೊ ಅನ್ನೋ ಉದ್ದೇಶದಿಂದ ನಾನು ಸೈನಿಕರುಗಳಿಗೆ ತಯಾರು ಮಾಡಲಿಕ್ಕೆ 24/7 ಆ್ಯಕ್ಚುಲಿ ಕೋಚಿಂಗ್ ಅಂತಂದಾಗ ಕೆಲವು ಮಕ್ಕಳುಗಳು ಸ್ಕೂಲ್ ಕಾಲೇಜ್ಗಳಿಗೆ ಹೋಗ್ತಾರಲ್ಲ, ಆ ಥರ ಕೋಚಿಂಗ್ ಸೆಂಟ್ರಿಗೆ ಒಂದು 3 to 4 hour ಕ್ಲಾಸ್ಗೆ ಹೋಗ್ತಾರೆ, ಬಂದುಬಿಡ್ತಾರೆ.
ಅಷ್ಟರಲ್ಲಿ ಮಕ್ಕಳು ತಯಾರು ಮಾಡಲಿಕ್ಕಾಗಲ್ಲ. ನನಗಿರೋಂಥ ಕಮಾಂಡೋ ಅನುಭವದ ಪ್ರಕಾರ ಮಕ್ಕಳು ನನ್ನ ಹತ್ರನೇ ಇಟ್ಕೊಬೇಕು. ನನ್ನ ಹತ್ರ ಇಟ್ಕೊಂಡಾಗ ನನ್ನ ಒಂದು ಗುಣಗಳು ಅವ್ರು ಬರ್ತದೆ, ನಾನು ಮಾಡಲೇಬೇಕು ಅನ್ನೋ ಛಲ ಬರ್ತದೆ. ಆ ಒಂದು ಕಾನ್ಸೆಪ್ಟ್ನಲ್ಲಿ ಮಕ್ಕಳುಗಳಿಗೆ ರೆಸಿಡೆನ್ಷಿಯಲ್ ಕೋಚಿಂಗ್ ಅಂತ ಸ್ಟಾರ್ಟ್ ಮಾಡಿದೆ. ನನ್ನ ಹತ್ರ ಮಕ್ಕಳು ಇಟ್ಕೊಂಡು ಇಲ್ಲೇ ಊಟ, ವಸತಿ, ಅವರಿಗೆ ರಿಟನ್ ಎಕ್ಸಾಮ್ ತಯಾರಿ ಮಾಡೋದು, ಫಿಸಿಕಲ್ ತಯಾರು ಮಾಡೋಂಥದ್ದು, ಪ್ರತಿಯೊಂದು ಕೂಡ ವ್ಯವಸ್ಥೆ ಮಾಡಿದೆ. ಆದರೆ ನನಗೆ ಫಿಸಿಕಲ್ ಗ್ರೌಂಡ್ ಇರಲಿಲ್ಲ. ಲೇಔಟ್ಗಳಲ್ಲಿ ಓಡಿಸೋಂಥದ್ದು, ರೋಡಲ್ಲಿ ಓಡಿಸೋಂಥದ್ದು, ಅಲ್ಲೇ ಪ್ರಾಕ್ಟೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಂದು ನಮ್ಮ ಬಡಾವಣೆ ಕೂಡ ಸಂಕಟಗಳನ್ನ ಎದುರಿಸೋಂಥ ಪರಿಸ್ಥಿತಿ ಬಂತು. ಪಬ್ಲಿಕ್ ಅಷ್ಟೊಂದು ಸಪೋರ್ಟ್ ಮಾಡಲಿ ಸ್ಟಾರ್ಟಿಂಗಲ್ಲಿ. ಆಮೇಲೆ ನನ್ನ ಉದ್ದೇಶನ ಅರ್ಥ ಮಾಡಿಕೊಂಡು ಸಪೋರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಇವತ್ತು ಸೈನಿಕ ಮೈಸೂರು 4 ವರ್ಷ ಆಗಿದೆ ಮೇಡಮ್. 4 ವರ್ಷದ 234 ಮಕ್ಕಳನ್ನ ಸೆಲೆಕ್ಷನ್ ಮಾಡಿಸಿದ್ದೆ. ಬೆಸ್ಟ್ ಅಚೀವ್ಮೆಂಟ್, 2 ಸಲ ನ್ಯಾಷನಲ್ ರೆಕಾರ್ಡ್ ಇದೆ. ಈಗಲೂ ಕೂಡ ಪೊಲೀಸ್ ಮಕ್ಕಳು 30 ಮಕ್ಕಳು ಸೆಲೆಕ್ಷನ್ ಆಗಿದ್ರೆ, ಅವರು ಪ್ಲಸ್ ಮಾಡ್ಕೊಂಡ್ರೆ ಅಲ್ಲಿಗೆ 265 ಮಕ್ಕಳು ಸೆಲೆಕ್ಷನ್ ಆದಂತ ಆಗ್ತದೆ ಈಗ. ನಮ್ಮಲ್ಲಿ ಕೊಡುವಂಥ ಕೋಚಿಂಗ್ನಲ್ಲಿ ಈಗ ಮೊದಲು ಕೇವಲ ಆರ್ಮಿಗೆ ಅಂತ ಪ್ಲಾನ್ ಮಾಡಿದ್ದೆ. ಯಾವಾಗ ನಾ ಇಲ್ಲಿ ಬಂದ ಮೇಲೆ ಗೊತ್ತಾಗ್ತು, ಬರೀ ಆರ್ಮಿಗೆ ಅಂತಲ್ಲ, ಎಲ್ಲ ಅವಶ್ಯಕತೆ, ಡಿಫೆನ್ಸ್ ಸೆಕ್ಟರ್ಗೆ ಅವಶ್ಯಕತೆ ಅಂತ ಗೊತ್ತಾಗ್ಬಿಡ್ತು ನನಗೆ. ಡಿಫೆನ್ಸ್ ಸೆಕ್ಟರ್ ಬಂದು ರಕ್ಷಣಾ ಇಲಾಖೆಯಲ್ಲಿ ಮಿಲಿಟರಿ ಬರುವಂಥದ್ದು ಒಂದು ಆರ್ಮಿ, ನೇವಿ, ಏರ್ಫೋರ್ಸ್ ಮೂರು ಬರುತ್ತೆ. ಅದರಲ್ಲೂ ಕೂಡ ಟಾಪಲ್ಲಿ ಬರುವಂಥದ್ದು NDA, National Defence Academy. ಏನು 10th pass ಆದಮೇಲೆ PUCಗೆ ಹೋಗ್ತಾರೆ ಮಕ್ಕಳುಗಳು. ಅಂಥ ಮಕ್ಕಳು NDAಗೆ ಇಲ್ಲಿ ತಯಾರು ಮಾಡ್ಬಿಟ್ಟಾಗೆ ಸೌತ್ ಕರ್ನಾಟಕ, ಸೌತ್ ಇಂಡಿಯಾದಲ್ಲೇ NDAಗೆ ಸೆಲೆಕ್ಷನ್ ಆಗೋಂಥ ಮಕ್ಕಳು ತುಂಬ ಕಡಿಮೆ.
ಕಡಿಮೆ.
ಬಿಹಾರ್, UP ಕಡೆನೇ ಜಾಸ್ತಿ. ನಾವು ಎಲ್ಲಿಗೆ ಬಡ ರಾಜ್ಯ ಅಂದೀವಿ, ಅಲ್ಲೇ IAS ಆಫೀಸರ್ಗಳು ಜಾಸ್ತಿ, ಅಲ್ಲೇ NDA ಆಫೀಸರ್ಗಳು ಜಾಸ್ತಿ. ಆದರೆ ನಮ್ಮ ಕಡೆ ಕಡಿಮೆ. ಏನಕ್ಕೆ ಕಡಿಮೆ ಅಂತಂತ ನಾನು ಅದನ್ನು ಸರ್ವೆ ಮಾಡಿದಾಗ ಇಲ್ಲಿ ಮಕ್ಕಳು ಹೊಟ್ಟೆ ತುಂಬಿದವರು, ಪೇರೆಂಟ್ಸ್ಗಳಿಗೆ ಅನುಕಂಪ ಜಾಸ್ತಿ. ಮಕ್ಕಳನ್ನ ಅಲ್ಲಿ ಕಷ್ಟಕ್ಕೆ ಕಳಿಸಬಾರ್ದು, ಸುಖವಾಗಿ ಬೆಳೆಸಬೇಕು. ಈ ಸುಖವಾಗಿ ಬೆಳೆಸ್ತೀನಿ ಅಂತ ಹೇಳಿ ಅವ್ರ ಆರೋಗ್ಯ ಕೆಡಿಸ್ತಿದ್ದಾರೆ. ಸುಖ ಬೆಳೆಸೋಗಿ ಆರೋಗ್ಯ ಕೆಡಿಸ್ತಿದ್ದಾರೆ. ಮಾತ್ರೆ ತಿನ್ಕೊಂಡು ಮೆಡಿಕಲ್ಲು, ಕ್ಲಿನಿಕ್ಗೆ ಓಡಾಡ್ತಿದ್ದಾರೆ ಹೊರತು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ. ಸುಮ್ ಫೀಲಿಂಗ್ ಅಷ್ಟೇ ಅವರಿಗೆ, ಎಮೋಷನಲ್ ಏನೋ ಒಂದು ಹೇಳ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ ಅಷ್ಟೇ. ಆದರೆ ಆರೋಗ್ಯ ಮಕ್ಕಳುಗಳು ಚೆನ್ನಾಗಿಲ್ಲ ಇತ್ತೀಚೆಗೆ. ಏನಕ್ಕೆ ಚೆನ್ನಾಗಿಲ್ಲ? ಅವರು ಸೊ ಎಲ್ಲ ಜಂಕ್ ಫುಡ್ಡು, ಮಕ್ಕಳುಗಳಿಗೆ ಬರೀ ಕೇರಿಂಗ್ ಕೇರಿಂಗ್ ಅಂತೇಳಿ ಅವರಿಗೆ ಸಾಫ್ಟಾಗಿ ಬೆಳೆಸೋವಂಥದ್ದು, ಮಣ್ಣು ಮುಟ್ಬೇಡ, ಸ್ಪೋರ್ಟ್ಸ್ಗೆ ಹೋಗಬೇಡ, ಆಟ ಓಡಾಡಬೇಡ, ಕೆಲಸ ಮಾಡಬೇಡ, ಬೇರೆ ಕಡೆ ಎಲ್ಲ AC ಕೂರ್ಸ್ಕೊಳ್ಳೋವಂಥದ್ದು, AC ಕಾರಲ್ಲಿ ಓಡಾಡೋಂಥದ್ದು, ಇದರಿಂದಾಗಿ ಮಕ್ಕಳ ಆರೋಗ್ಯ ಕೆಡ್ತಾ ಇದೆ. ಅದರಿಂದಾಗಿ ಮಕ್ಕಳಿಗೆ ಈ ಕಡೆ ಇಂಟ್ರೆಸ್ಟ್ ಕಡಿಮೆ ಇತ್ತು ಅಂತ ಗೊತ್ತಾಯ್ತು ನನಗೆ. ಆದರೂ ನಾವು ಈಗ ಮೋಟಿವೇಶನ್ ಮಾಡ್ಕೊಂಡು ಮಕ್ಕಳಿಗೆ ಸರಿಯಾಗಿ ಮಾಡಿಕೊಂಡು NDA ಮಕ್ಕಳುಗಳಿಗೆ ಇವತ್ತು ಲಾಸ್ಟ್ ಇಯರಲ್ಲಿ ನಾಲ್ಕೇ ಮಕ್ಕಳು ಕೋಚಿಂಗ್ ಕೊಟ್ಟದ್ದು, ಒಬ್ಬ ಆಲ್ರೆಡಿ ನಮ್ಮ ಹತ್ರ ಕ್ವಾಲಿಫೈ ಆಗಿದ್ದಾನೆ. ಬೆಸ್ಟ್ ಅಚೀವ್ಮೆಂಟು. 10 ಲಕ್ಷ ಅಪ್ಲಿಕೇಶನ್ ಬೀಳುತ್ತೆ, ಅದರಲ್ಲಿ 400 ಪೋಸ್ಟ್ ಇರುತ್ತೆ. 400 ಪೋಸ್ಟ್ಗೆ 10 ಲಕ್ಷ.
10 ಲಕ್ಷ.
ಕವರ್ ಅಲ್ಲಿಂದ ಅವರು ಫಿಲ್ಟರ್ ಆಗಿ ಬರಬೇಕು. ನಾಲ್ಕು ಮಕ್ಕಳು ಒಬ್ಬ ಕ್ವಾಲಿಫೈ ಅಂದ್ರೆ ನಂಗೆ ಬೆಸ್ಟ್ ನನ್ನ ರಿಸಲ್ಟ್ ಅಂತ ಅನ್ನಿಸ್ಬಿಡ್ತು ನನಗೆ. ಈ ಸಲ ಒಂದು 20 ಮಕ್ಕಳು ನನ್ನ ಹತ್ರ ಕೋಚಿಂಗ್ ತಗೋತಾರೆ ಮೇಡಮ್ NDAಗೆ, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ. ಅದು ಸ್ವಲ್ಪ ಟಫೆಸ್ಟ್ ಎಕ್ಸಾಮ್ ಇದೆ. UPSC conduct ಮಾಡುವಂಥ ಚಿಕ್ಕ ವಯಸ್ಸಿನ ಕಡಿಮೆ ಎಜುಕೇಷನಲ್ಲಿ ಅದು ಒಂದು ಟಫೆಸ್ಟ್ ಎಕ್ಸಾಮ್ ಅಂತಂದರೆ UPSC conduct ಮಾಡ್ತಾ ಇರೋದು NDA. ಅದು ಬಿಟ್ಟರೆ CDS off cut ಕೂಡ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಕೊಡುವಂಥದ್ದು ಏರ್ ಫೋರ್ಸು, ನೇವಿ, ಆರ್ಮಿಗೆ ಕೋಚಿಂಗ್ ಕೊಡ್ತಾ ಇದ್ದೀನಿ. SSL ಬರುವಂಥ CGL, CHSL, BSF, CRPF, CSF, ITBP, Delhi police, RPF, ಇದಕ್ಕೆಲ್ಲ ಕೋಚಿಂಗ್ ಕೊಡ್ತಾ ಇದ್ದೀನಿ. ಅದು ಬಿಟ್ಟರೆ ಸ್ಟೇಟ್ ಗೌರ್ಮೆಂಟ್ ಬರುವಂಥ ಸ್ಟೇಟ್ ಪೊಲೀಸು, ಸ್ಟೇಟ್ ಪೊಲೀಸು ಕೂಡ ಬೆಸ್ಟ್ ರಿಸಲ್ಟ್ ಕೊಟ್ಟಿದ್ದೀವಿ ಮ್ಯಾಮ್. ಇದು ನಮ್ಮಲ್ಲಿ ರಕ್ಷಣಾ ಇಲಾಖೆ ಬರುವಂಥ ಎಲ್ಲ ಥರದ ಕೋಚಿಂಗು, ಅದರಲ್ಲಿ ರಿಟನ್ ಎಕ್ಸಾಮ್ ಆಗಿರ್ಬೋದು, ಫಿಸಿಕಲ್ ಆಗಿರ್ಬೋದು, ಇರಲಿಕ್ಕೆ ಊಟ ವ್ಯವಸ್ಥೆ ಎಲ್ಲ ವ್ಯವಸ್ಥೆನ ಮಾಡಿಕೊಂಡು ಮಕ್ಕಳು ಈಗಲೂ ಕೂಡ 140 ಮಕ್ಕಳು ನಾನು ಅಕಾಮಿಡೇಷನ್ ವ್ಯವಸ್ಥೆ ಮಾಡಿದ್ದೀನಿ. 140 ಮಕ್ಕಳು ಅದರ ಕೋಚಿಂಗ್ ತಗೋತಾರೆ.
ಈಗ ಪ್ರೆಸೆಂಟ್?
ಪ್ರೆಸೆಂಟ್.
ಓಕೆ ಸರ್, ಇನ್ನು ಕೊನೆಯದಾಗಿ ಸೈನ್ಯದ ಬಗ್ಗೆ ಹೇಳಿದ್ರಿ, ನಿಮ್ಮ ಅಕಾಡೆಮಿ ಬಗ್ಗೆ ಹೇಳಿದ್ರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಹೇಳಿದ್ರೆ, ಮುಂದಿನ ಪೀಳಿಗೆಗೆ ಅಥವಾ ಮುಂದಿನ ಯುವಕರಿಗೆ ಏನು ಹೇಳ್ತೀರಾ ಸರ್?
ಸೊ ನಾನು ಎಲ್ಲರ ಹತ್ರ ಬರೀ ಯುವ ಪೀಳಿಗೆ ಅಂತಲ್ಲ, ಎಲ್ಲ ಪೋಷಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ವೀಕ್ಷಕರೇ, ನಮ್ಮ ದೇಶನೇ ಮೊದಲು, ನಮ್ಮ ದೇಶ ನಮ್ಮ ದೇವರು. ನಮ್ಮ ದೇಶ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಫಸ್ಟ್ ನೇಷನ್, ನಮ್ಮ ರಾಷ್ಟ್ರ ಮೊದಲು. ನಮ್ಮ ರಾಷ್ಟ್ರ ಅಂತ ಬಂದಾಗ ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು. ಇಸ್ರೇಲ್ ಎಕ್ಸಾಂಪಲ್, ಇಸ್ರೇಲ್ನಲ್ಲಿ 84 ಲ್ಯಾಕ್ಸ್ ಪ್ಲಸ್ ಅಲ್ಲಿ ನಾಗರಿಕರಿದ್ದಾರೆ. 84 ಲಕ್ಷನೂ ಕೂಡ ಸೈನಿಕರಾಗಿದ್ದಾರೆ. ಅಂದರೆ ಒಂದು ಚಿಕ್ಕ ಮಗುವನ್ನು ಕೂಡ ಅವ್ರಿಗೆ ನನ್ನ ದೇಶ ಅನ್ನೋದನ್ನ ಅವ್ರಿಗೆ ಬಿಟ್ಕೊಡಲ್ಲ, ನನ್ನ ದೇಶ ಅನ್ನೋದನ್ನ ಭಾವನೆಗಳನ್ನ ಅವ್ರಿಗೆ ತುಂಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತು ಇಸ್ರೇಲ್ ಯಾವ ದೇಶದ ಜೊತೆನೂ ಕೂಡ ಹೋರಾಡಲಿಕ್ಕೆ ಯುದ್ಧ ಮಾಡಿ ರೆಡಿ ಆಗುತ್ತೆ. ಜಪಾನ್ ಆ ಚಿಕ್ಕ ದೇಶ, ಅದು ಕೂಡ ಹೋರಾಡಲಿಕ್ಕೆ ಎಲ್ಲದಕ್ಕೂ ರೆಡಿಯಾಗಿ ನಿಂತಿದೆ. ಅಂದರೆ ಅದರ ಅರ್ಥ ಒಂದು ಚಿಕ್ಕ ಚಿಕ್ಕ ದೇಶಗಳು ಇಷ್ಟೊಂದು ಗಟ್ಟಿಯಾಗಿ ನಿಂತಿದೆ ಅಂತಂದರೆ ಪ್ರತಿಯೊಬ್ಬರಲ್ಲೂ ಕೂಡ ಸೈನಿಕರ ಗುಣ ಇರೋ ಕಾರಣ, ನನ್ನ ದೇಶ ಅನ್ನೋ ಭಾವನೆ ಇರೋ ಕಾರಣ. ನಮ್ಮ ದೇಶದಲ್ಲಿ ಇವತ್ತು ಪ್ರಪಂಚದಲ್ಲಿ 140 ಕೋಟಿ ಪ್ಲಸ್ ಸಂಖ್ಯೆ ಜನಸಂಖ್ಯೆ ಇದ್ದರೂ ಕೂಡ, ಆದರೂ ಕೂಡ ನಮ್ಮಲ್ಲಿ ನಮ್ಮ ಜನಗಳಲ್ಲಿ ನನ್ನ ದೇಶ ಅನ್ನೋ ಒಂದು ಅಭಿಮಾನ ಕಿಚ್ಚು ಕಡಿಮೆ ಅಂತ ಕಾಣಿಸ್ತಿದೆ. ಇದು ಕೆಲವರಲ್ಲಿ ತೋರ್ಕೆಗಿದೆ. ಅದೇನೋ ಪೊಲಿಟಿಕಲ್ ಬಳಸ್ಕೊಳ್ಳಿಕ್ಕೆ, ತನ್ನ ಲೀಡರ್ಶಿಪ್ನ ಆಗಿ ಬಳಸ್ಕೊಳ್ಳಿಕ್ಕೆ, ತನ್ನ ಬಿಸ್ನೆಸ್ ಬಳಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಅದನ್ನು ಬಿಟ್ಟು ನನ್ನ ದೇಶ ಅಂತ ಬಂದಾಗ ನನ್ನ ದೇಶ ಒಗ್ಗಟ್ಟಾಗಿರಬೇಕು. ಧರ್ಮ ಜಾತಿ ಗೀತಿ ಏನು ಬೇಡ. ನಮ್ಮ ದೇಶದಲ್ಲಿ ಯಾರು ನಮ್ಮ ದೇಶ ವಿರುದ್ಧ ನಡೀತಾರೆ ಅವರು ನಮ್ಮ ದೇಶದ ಕ್ರಿಮಿನಲ್ಲೇ, ಅವರು ಟೆರರಿಸ್ಟ್ಗಳೇ, ಅವ್ರು ಹೊಡೆದಾಕೋಣ, ಬೇಡ ನಮ್ಮ ದೇಶದಲ್ಲಿ. ಇದು ನಾವು ಸರ್ಕಾರನೇ ನಿಯಮ, ಸರ್ಕಾರನೇ ಹೇಳ್ಬೇಕು ಅದನ್ನ, ಪಬ್ಲಿಕ್ ಹೇಳೋಕ್ಕಾಗಲ್ಲ ಅದನ್ನ. ಸರ್ಕಾರ ಹೇಳಬೇಕು, ಯಾರು ನಮ್ಮ ದೇಶ ವಿರುದ್ಧ ನಡೀತಾರೆ ಅವ್ರಿಗೆ ಅವಕಾಶ ಕೊಡಲೇಬಾರ್ದು. ಯಾರು ಪಾಕಿಸ್ತಾನಕ್ಕೆ ಜೈಕಾರ ಆಗ್ತಾರೆ ನಿಲ್ಲಿಸಲೇಬಾರ್ದು ಆ ಜಾಗದಲ್ಲಿ, ಅವ್ರಿಗೆ ನೆಕ್ಸ್ಟ್ ಅವಕಾಶ ಕೊಡಲೇಬಾರ್ದು. ಅವಾಗಲೇ ಬಾಕಿಯವರು ಎಚ್ಚರಿಕೋತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಭಾರತ ದೇಶದಲ್ಲಿ ನಾವೆಲ್ಲ ನಾಗರಿಕರು, ಹೆಣ್ಮಕ್ಳಾಗಿ ಗಂಡ್ಮಕ್ಳಾಗಿರ್ಬೋದು, ಈ ವಿದೇಶದಲ್ಲಿ ಹೆಣ್ಮಕ್ಳುಗಳು ಎಷ್ಟೊಂದು ಒಂದು ಸೈನಿಕರಾಗಿ ಹೋರಾಡ್ತಿದ್ದಾರೆ. ನಮ್ಮಲ್ಲಿ ನಮ್ಮ ಹೆಣ್ಮಕ್ಳು ಕೂಡ ಅದನ್ನ ನಾನು ನಮ್ಮ ಅಕಾಡೆಮಿನಲ್ಲಿ ಹೆಣ್ಮಕ್ಳು ಕೂಡ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಈಗಲೂ ಕೂಡ 7 ಮಕ್ಕಳು, 7 ಮಕ್ಕಳುಗಳು ಹೆಣ್ಮಕ್ಳುಗಳು ಸೆಲೆಕ್ಷನ್ ಹೋಗಿದ್ದಾರೆ ಸೈನಿಕರಾಗಿ. ಹೆಣ್ಮಕ್ಳುಗಳು ಈಗಲೂ ಕೂಡ ತುಂಬ ಗರ್ವದಿಂದ ಹೇಳ್ಕೊಡ್ತಾರೆ, ಹೇಳ್ತಾರೆ, ಸರ್ ನಾನು ಈಗ ಫಸ್ಟ್ ಕ್ಲಾಸಾಗಿ ಡ್ಯೂಟಿ ಮಾಡ್ತೀನಿ ಸರ್, ಯಾವುದೇ ಕಂಪಾರಿಸನ್ ಇಲ್ಲ ಸರ್, ನಾನು ಕೂಡ ಮಾಡ್ಬೋದು, ನಾನು ಹೆಣ್ಮಕ್ಳಾಗೂ ಕೂಡ ಮಾಡ್ಬೋದು ಅಂತ ಹೇಳಿ ನೇವಿಲೂ ಮಾಡ್ತಿದ್ದಾರೆ ನಿತ್ಯ ಅಂತೇಳಿ, ರಂಜಿತಾ ಅಂತೇಳಿ BSF duty ಮಾಡ್ತಾ ಇದೆ. ಇದು ಹಲವಾರು ಕಡೆ ಮಕ್ಕಳುಗಳು ಸೆಲೆಕ್ಷನ್ ಆಗಿ ಡ್ಯೂಟಿ ಮಾಡ್ತಿದ್ದಾರೆ. ಯಾವುದೂ ಕಂಪಾರಿಸನ್ ಇಲ್ಲ ಇದರಲ್ಲಿ. ಹೆಣ್ಮಕ್ಳು ಗಂಡ್ಮಕ್ಳಾಗಲಿ ನಮ್ಮ ದೇಶ ಅಂತ ಬಂದಾಗ ಒಗ್ಗಟ್ಟಾಗಿರ್ಬೇಕು ನಾನು ಹೇಳಿ ಇಷ್ಟಪಡ್ತೀನಿ.